ಈ ಒತ್ತುವರಿ ವಿಚಾರದಲ್ಲಿ ಒಬ್ಬ ಸಂಸದರಾಗಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ನಿಲುವೇನಾಗಿದೆ?
ಅವರಿಗೆ ಹಕ್ಕುಪತ್ರ ಕೊಟ್ಟು ಅವರಿಗೆ ಬದುಕನ್ನು ಕಟ್ಟಿಕೊಡಬೇಕೆ ಹೊರತು ಯಾವ ಕಾರಣಕ್ಕೂ ಕೂಡ ಒಕ್ಕಲಿಸುವುದು ಸರಿಯಲ್ಲ ಅನ್ನೋದು ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ.
ಅಡಿಕೆ ಬೆಳೆಗಾರರ ನಿಯೋಗವನ್ನು ಕರ್ಕೊಂಡು ಇಲ್ಲಿನ ವಾಸ್ತವಾಂಶಗಳನ್ನ ತಿಳಿಸುವ ಪ್ರಯತ್ನವನ್ನ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಾಡ್ತಾರ?
ಹಿತರಕ್ಷಣೆಯನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಾಡಬೇಕು ಅನ್ನುವಂಥ ನಿಯೋಗ ತಗೊಳ್ಬೇಕು ಅನ್ನುವಂಥ ಬೇಡಿಕೆಗಳು ಬಂದರೆ ನಿಶ್ಚಯವಾಗಿ ಅದರ ನೇತೃತ್ವವನ್ನು ನಾನೇ ವಹಿಸ್ತೇನೆ.
ಯಾಕೆ ಮಲೆನಾಡಿನ ರೈತರಿಗೆ ಭದ್ರತೆ ಯಾಕಿಲ್ಲ?
ಒತ್ತುವರಿ ವಿಚಾರದಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಂದು ತೀರ್ಮಾನ ತೆಗೆದುಕೊಳ್ಬೇಕು. ಯಾವುದೇ ಕಾರಣಕ್ಕೂ ರೈತನೊಬ್ಬನ ಒಂದು ಇಂಚು ಭೂಮಿಯನ್ನು ಕೂಡ ಯಾವುದೇ ಸರ್ಕಾರ, ಯಾವುದೇ ಅಧಿಕಾರಿಗಳು ಮುಟ್ಟಬಾರದು ಅನ್ನುವಂಥ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಿದ್ದವರು.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಸಚಿವರು, ಕರ್ನಾಟಕ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಹಾಗೂ ಪ್ರಸ್ತುತ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಶ್ರೀನಿವಾಸ್ ಪೂಜಾರಿ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ, ಮೊದಲ ಬಾರಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಏನು ಲೋಕಸಭೆಗೆ ಆಯ್ಕೆಯಾಗಿರುವಂಥದ್ದು ಹೇಗನ್ನಿಸ್ತಾ ಇದೆ? ಈಗ ಒಂದು ಲೋಕಸಭೆಗೆ ಮೊದಲ ಬಾರಿ ಆಯ್ಕೆಯಾಗಿರುವಂಥದ್ದು ಹೇಗನ್ನಿಸ್ತಾ ಇದೆ?
ಪ್ರಜಾಪ್ರಭುತ್ವದಲ್ಲಿ ಬಹುದೊಡ್ಡ ಸದನ ಯಾವುದು ಕೇಳಿದರೆ ಪಾರ್ಲಿಮೆಂಟ್. ಪಾರ್ಲಿಮೆಂಟ್ ಸದಸ್ಯನಾಗಿ ನನಗೆ ಅವಕಾಶ ಸಿಕ್ಕಾಗ ಸಹಜವಾಗಿ ಅದೊಂದು ಹೊಸ ಅನುಭವ ಮತ್ತು ಅಪರೂಪದ ಅನುಭವ, ಅವಕಾಶ ಅಂತ ನಾನು ಅಂದ್ಕೊಂಡಿದ್ದೇನೆ. ಪಾರ್ಲಿಮೆಂಟ್ ಸದಸ್ಯನಾಗಿ ನಾನು ಕೆಲಸ ಮಾಡ್ತಾಯಿದ್ದೇನೆ.
ಸರ್, ಈಗ ಪ್ರಮುಖವಾಗಿ ನೀವು ಸಂಸದರಾಗಿ ಆಯ್ಕೆಯಾಗಿ ಈಗ ಹತ್ತತ್ರ 2.5-3 ತಿಂಗಳುಗಳಾಗಿರುವಂಥದ್ದು. ನೀವು ಸಂಸದರ ಆಯ್ಕೆ ಆಗ್ತಿದ್ದಾಗೆ ಹಲವಾರು ಸವಾಲುಗಳು ಎದುರಾಗಿದೆ. ಅದರಲ್ಲೂ ಪ್ರಮುಖವಾಗಿ ಮಲೆನಾಡು ಹಾಗೂ ಕರಾವಳಿ ಭಾಗದಲ್ಲಿ ಎದುರಾಗಿರುವಂಥದ್ದು ಒತ್ತುವರಿ ಸಮಸ್ಯೆ ವಿಚಾರ. ಈ ಒತ್ತುವರಿ ವಿಚಾರದಲ್ಲಿ ಒಬ್ಬ ಸಂಸದರಾಗಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ನಿಲುವೇನಾಗಿದೆ?
ನಮ್ಮಲ್ಲಿ ಸ್ಪಷ್ಟತೆ ಇದೆ, ಯಾವ ಗೊಂದಲವೂ ಇಲ್ಲ. ಈಗ ಒತ್ತುವರಿಯನ್ನು ಮಾಡಿಕೊಂಡಿರುವವರು ಸಾಮಾನ್ಯ ಬಡವರು. ಆ ಬಡವರನ್ನು ಒಕ್ಕಲೆಬ್ಬಿಸುವುದರಲ್ಲಿ ಅರ್ಥವೂ ಇಲ್ಲ, ನಿಯಮದಲ್ಲಿ ಅವಕಾಶಗಳೂ ಇಲ್ಲ, ಸರ್ಕಾರದ ಹಂತದಲ್ಲೂ ಸರಿಯಲ್ಲ, ಮಾನವೀಯ ನೆಲೆಯಲ್ಲೂ ಸರಿಯಲ್ಲ. ಆ ಕಾರಣಕ್ಕೆ ಆ ಒತ್ತುವರಿಯನ್ನು ಯಾರ್ಯಾರು ಮಾಡ್ಕೊಂಡಿದ್ದಾರೆ ಅವರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಏನಾದರೂ ತಾಂತ್ರಿಕವಾದ ತೊಂದರೆಗಳಿದ್ದರೆ ಅದನ್ನು ಸರಿಪಡಿಸಿ ಅವರನ್ನು ಕೂಡ ಅವರಿಗೆ ಹಕ್ಕುಪತ್ರ ಕೊಟ್ಟು ಅವರಿಗೆ ಬದುಕನ್ನು ಕಟ್ಟಿಕೊಡಬೇಕೆ ಹೊರತು ಯಾವ ಕಾರಣಕ್ಕೂ ಕೂಡ ಒಕ್ಕಲಿಸುವುದು ಸರಿಯಲ್ಲ ಅನ್ನೋದು ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ. ನಾವು ಜನರ ಪರವಾಗಿ ಗಟ್ಟಿ ನಿಂತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಇದೇ ಮಾತು ಹೇಳ್ತೇವೆ.
ಸರ್, ಈಗ ಪ್ರಮುಖವಾಗಿ ಏನು ಒಬ್ಬ ಸಂಸದರಾಗಿ ನೀವು ಕೂಡ ಅತ್ಯಂತ ಹಿರಿಯ ರಾಜಕಾರಣಿ, ಮಲೆನಾಡು ಹಾಗೂ ಕರಾವಳಿ ಭಾಗದ ಏನು ಚಿಕ್ಕಮಗಳೂರು ಜಿಲ್ಲೆ ಉಸ್ತುವಾರಿಯಾಗಿ ಕೂಡ ನೀವು ಸೇವೆಯನ್ನು ಸಲ್ಲಿಸಿ ನಿಮ್ಮ ಅಗಾಧವಾದ ಅನುಭವ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕೇಳ್ತೇನೆ, ಏನು ಮಲೆನಾಡು ಕರಾವಳಿ ಭಾಗದಲ್ಲಿ ಏನು ಒಂದು ಒತ್ತುವರಿ ಸಮಸ್ಯೆಯ ವಿಚಾರ ನಡೀತಾ ಇದೆ, ಈ ಹಿನ್ನೆಲೆಯಲ್ಲಿ ಒಂದು ನಿಯೋಗವನ್ನು ಕೇಂದ್ರಕ್ಕೆ ಕರ್ಕೊಂಡೋಗಿ ಏನಾದರೂ ಇಲ್ಲಿನ ವಾಸ್ತವಾಂಶಗಳನ್ನು ತಿಳಿಸುವ ಪ್ರಯತ್ನವನ್ನು ಏನಾದರೂ ಮುಂದಿನ ದಿನಗಳಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಾಡ್ತಾರಾ?
ಅಗತ್ಯ ಇದ್ದರೆ ರಾಜ್ಯಕ್ಕೂ ಹೋಗ್ಬೋದು, ಕೇಂದ್ರಕ್ಕೂ ಹೋಗ್ಬೋದು, ಯಾರ ಜೊತೆಯಲ್ಲೂ ಚರ್ಚೆ ಮಾಡ್ಬೋದು, ಯಾರ ಮನವಿ ಯಾರಿಗೆ ಬೇಕಾದರೂ ಮನವಿ ಮಾಡ್ಬೋದು. ಒಟ್ಟಾರೆ ಸಮಾಜದಲ್ಲಿರುವಂಥ ಈ ಒತ್ತುವರಿ
ಅಂದ್ರೆ ಪ್ರಸ್ತುತ ಸನ್ನಿವೇಶ ನೋಡಿದ್ರೆ ಈಗ ಅಗತ್ಯ ಇದೆ ಅಂತ ಅನಿಸ್ತಾ ಇಲ್ವಾ ನಿಮ್ಗೆ?
ಅಲ್ಲ, ಈ ಒತ್ತುವರಿ ಸಮಸ್ಯೆಗಳನ್ನು ಪರಿಹಾರ ಆಗುವುದಾದರೆ ಕೇಂದ್ರ ಮತ್ತು ರಾಜ್ಯಕ್ಕೆ ಎರಡಕ್ಕೂ ಕೂಡ ನಿಯೋಗ ಹೋಗ್ಬೋದು. ಆದರೆ ವಾಸ್ತವಿಕವಾಗಿ ಗಾಡ್ಗಿಲ್ ವರದಿ ಆಧಾರದಲ್ಲಿ ಒಂದಿಷ್ಟು ಚರ್ಚೆಗಳಾಯಿತು. ಅದನ್ನು ಪರಿಶೀಲನೆ ಮಾಡಿ ಅಂತೇಳಿ ಕಸ್ತೂರಿ ರಂಗನ ವರದಿಯನ್ನು, ಕಸ್ತೂರಿ ರಂಗನ್ ಸಮಿತಿಯನ್ನು ನೇಮಕ ಮಾಡಲಾಯಿತು.
ಸುಪ್ರೀಂ ಕೋರ್ಟು ಬೇರೆ ಬೇರೆ ಕಾರಣಕ್ಕೆ ಒತ್ತುವರಿ ವಿಚಾರದಲ್ಲಿ ಕೊಟ್ಟಿರುವಂಥ ತೀರ್ಪುಗಳು, ವಗೈರೆಗಳು ಇದನ್ನೆಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ಎರಡು ಸಮಿತಿಗಳ ಕರ್ತವ್ಯ ಮತ್ತು ಹೊಣೆಗಾರಿಕೆ ಏನು ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡ್ರೆ ಒಟ್ಟಾರೆ ಅಂಶ ಇರುವುದಿಷ್ಟೇ. ಇವತ್ತು ಕಸ್ತೂರಿ ರಂಗನ ವರದಿ ಅದು ಏನು ಹೇಳಿದೆ ಅಂತ ಹೇಳಿದರೆ, ಈ ಸೂಕ್ಷ್ಮ ಪ್ರದೇಶದಲ್ಲಿ ಜನಜೀವನದಿಂದ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ದರೆ, ನಾವು ಆ ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸುವುದು ಹೇಗೆ? ಈಗ ಭೂಸರ್ವೆ ಮೂಲಕ ಮಾತ್ರ ನಾವು ಇಲ್ಲಿರುವಂಥ ನೆಲ ಹೇಗೆ, ಜಲ ಹೇಗೆ, ಪರಿಸರ ಹೇಗೆ, ಗಿಡಗಂಟಿಗಳು ಹೇಗೆ ಅಂತ ಯೋಚನೆ ಮಾಡ್ಬೋದೇ ಹೊರತು ಡ್ರೋನ್ನಲ್ಲಿ ತೆಗೆದ ಫೋಟೋವನ್ನು ನಾವು ಗಮನದಲ್ಲಿ ಇಟ್ಕೊಂಡ್ರೆ ಕಾಫಿ ತೋಟ ಕೂಡ ಕಾಡಾಗಿ ತೋರುತ್ತೆ. ಆ ಹಿನ್ನೆಲೆಯಲ್ಲಿ ಇದನ್ನು ಭೂಸರ್ವೆ ಮಾಡಿ, ಗ್ರಾಮ ಸಭೆ ಮಾಡಿ ಅಂತ ಹೇಳಿ ಒಂದಷ್ಟು ಚರ್ಚೆಗಳು, ಕೇಂದ್ರ ಸರ್ಕಾರ ಸೂಚನೆಗಳೆಲ್ಲ ಬಂತು. ದುರದೃಷ್ಟಕ್ಕೆ ಕೇರಳದಲ್ಲಿ ಒಂದು ರೀತಿ ಬೇರೆ ಮಾಡಿದರು, ಕರ್ನಾಟಕದಲ್ಲಿ ಒಂದು ರೀತಿ ಬೇರೆ ಆಯಿತು. ನಾವು ರಾಜಕಾರಣಿಗಳು ಯಾರಿಗೂ ನಿಷ್ಠೂರ ಬೇಡ ಅಂತೇಳಿ ಗ್ರಾಮ ಸಭೆ ಮಾಡೋದು ಬೇಡ ಅಂತೇಳಿ ತೀರ್ಮಾನ ಮಾಡಿ ಆಗಿರುವಂಥ ಗ್ರಾಮ ಸಭೆಯಲ್ಲಿ ಸರ್ವಾನುಮತ ನಿರ್ಣಯಗಳನ್ನು ಮಾಡಿರುವಂಥ ಘಟನೆಗಳು ಕೂಡ ನಡೆಯಿತು. ಈಗ ಚರ್ಚೆ ಇರುವುದು ಭೂ ಸರ್ವೆಯನ್ನು ನಾವು ಸಮರ್ಪಕವಾಗಿ ಮಾಡದೇ ಇದ್ದರೆ ಗ್ರಾಮ ಸಭೆಗಳಲ್ಲಿ ಎಲ್ಲೂ ಜನಜೀವನ ಇದೆ ಅಲ್ಲಿ ಗಡಿಯನ್ನು ಒಟ್ಟಿ ಜಂಟಿ ಸರ್ವೆಯನ್ನು ಮಾಡಿ ಗಡಿಗುರುತು ಮಾಡಿ ಅದರ ಆಚೆ ಇರುವಂಥ ಪ್ರದೇಶಗಳು ನಮ್ಮದಲ್ಲ, ಜನಜೀವನ ಮಾಡ್ತಾ ಇರುವಂಥ, ನಾವು ಕೃಷಿ ಮಾಡ್ತಾ ಇರುವಂಥ, ನಾವು ಬೆಳೆ ಬೆಳೆದಂಥ ಪ್ರದೇಶಗಳು ನಮ್ಮದು ಅಂತೇಳಿ ಒಂದು ತಾರ್ಕಿಕವಾದಂಥ ಹಂತಗಳನ್ನು ಕೊಡಬೇಕಾದಂಥ ಅವಶ್ಯಕತೆಗಳು ಅವತ್ತು ದಿವಸ ಇತ್ತು. ಈಗ ಅದು ಆಗಿಲ್ಲ ಅನ್ನುವ ಕಾರಣಕ್ಕೆ ಒಂದು ಚರ್ಚೆಗಳಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಕೇಂದ್ರಕ್ಕೂ ರಾಜ್ಯಕ್ಕೂ ಒತ್ತಾಯ ಮಾಡಿದ್ದೆ, ಭೂ ಸರ್ವೆ ಮಾಡುವಂಥ ಕೆಲಸಗಳನ್ನ ನೀವು ಮಾಡಬೇಕು. ಅದರಲ್ಲಿ ಕಾಫಿ ಬೆಳೆ ಯಾವುದು, ರಬ್ಬರ್ ತೋಟ ಯಾವುದು, ಜನಜೀವನಕ್ಕೆ ಬೇಕಾದಂಥ ಅನುಕೂಲಗಳೇನು, ದಟ್ಟಾರಣ್ಯ ಇದ್ದರೆ ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡಿದ್ದೆ, ಅನೇಕರು ಮಾಡಿದ್ದಾರೆ. ನನಗನ್ಸುತ್ತೆ ಭೂ ಸರ್ವೆ ಮಾಡಿ ಜನಜೀವನಕ್ಕೆ ತೊಂದರೆ ಆಗದಿರುವ ರೀತಿಯಲ್ಲಿ ಒತ್ತುವರಿ ಮಾಡಿದವರಿಗೆ ಅವರವರಿಗೆ ಅವಶ್ಯಕ ಇದ್ದರೆ ಹಕ್ಕುಪತ್ರಗಳನ್ನು ಕೊಟ್ಟು ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅನ್ನೋದು ನಮಗೀತ.
ಸರ್, ಈಗ ಪ್ರಮುಖವಾಗಿ ಈಗ ಮಾತಾಡ್ತಿರೋ ಕಸ್ತೂರಿರಂಗನ್ ವರದಿ ಕುರಿತಾಗಿ ಮಾತಾಡಿದ್ವಿ. ಈ ಕಸ್ತೂರಿರಂಗನ್ ವಿರುದ್ಧ ಏನು ವರದಿಯ ಕುರಿತಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಈಗ ಚರ್ಚೆ ಆಗ್ತಿರುವಂತ ಏನಂದ್ರೆ, ಕಸ್ತೂರಿರಂಗನ್ ವರದಿಯನ್ನ ಜಾರಿಗೆ ತರುವ ನಿಟ್ಟಿನಲ್ಲಿಯೇ ಈ ಒಂದು ಒತ್ತುವರಿ ತೆರವು ಕಾರ್ಯಾಚರಣೆ ಕಾರ್ಯ ನಡೀತಾ ಇದೆ ಅನ್ನೋ ಮಾತು ಕೂಡ ಕೇಳಿ ಬರ್ತದೆ. ಅಂದ್ರೆ ಇದು ಕಸ್ತೂರಿರಂಗನ್ ವರದಿಯನ್ನ ಜಾರಿಗೆ ತರುವ ಒಂದು ಮುನ್ಸೂಚನೆಯ ಅಂತ?
ಈ ಕಸ್ತೂರಿ ರಂಗನ ವರದಿಯನ್ನು ಯಾವಾಗ ಕಸ್ತೂರಿ ರಂಗನ ಸಮಿತಿಯನ್ನು ನೇಮಕ ಮಾಡಲಾಯಿತು, ಯಾವಾಗ ಕಸ್ತೂರಿ ರಂಗನ ವರದಿಯನ್ನು ಕೊಟ್ಟರು, ಆ ವರದಿ ಅನುಷ್ಠಾನ ಮಾಡಲಿಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಿರುವಂಥ ಕಲ್ಪನೆಗಳೇನು, ಯಾವ ರೀತಿ ಗ್ರಾಮ ಸಭೆಗಳನ್ನು ಮಾಡಬೇಕು ಅಂತೇಳಿ ಅವತ್ತಿನ ಕೇಂದ್ರ ಹೇಳಿತ್ತು, ಯಾವ ರೀತಿ ಭೂಸರ್ವೆ ಮಾಡಬೇಕು ಅಂತ ಜನರ ಒತ್ತಾಯ ಇತ್ತು, ಅದು ಯಾವುದನ್ನು ಪರಿಗಣಿಸದೆ ಕಸ್ತೂರಿ ರಂಗನ ವರದಿ ಬರ್ತಾ ಇದೆ, ಅದರ ಒಂದು ಭಾಗ ಇದು ಅಂತ ಹೇಳೋದ್ರಲ್ಲಿ ಯಾವ ಅರ್ಥವೂ ಇಲ್ಲ. ಈಗ ನಮ್ಮ ಮುಂದಿರುವಂಥ ಪ್ರಶ್ನೆ ಏನಂತ ಹೇಳಿದರೆ, ಕೆಲವು ಈಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂಥ ಕೆಲವು ಪ್ರದೇಶಗಳಲ್ಲಿ ನಾನು ಜಿಲ್ಲಾಧಿಕಾರಿಯವರಿಗೆ ಮೊನ್ನೆ ಮಾತಾಡ್ತಾ ಕೇಳಿದೆ, ಯಾಕೆ ಇದನ್ನು ನೀವು ಮಾಡ್ತಾ ಇದ್ದೀರಿ ಅಂತೇಳಿ. ಅವ್ರು ಹೇಳಿದ್ರು, ಸರ್ 6 ಜನರನ್ನ 6 ಭೂಮಿಯನ್ನು ಬೇಸಾಯ ಮಾಡ್ತಾ ಇರುವವರನ್ನು, ರೈತರನ್ನ ನಾವು ಒಕ್ಕಲೆಬ್ಬಿಸಿದ್ದೇವೆ, ಆದರೆ ಅವರು ಹಿಂದೆ ಬರೆದು ಕೊಟ್ಟಿದ್ದಾರೆ ನಮಗೆ, ನಾವು ಒಕ್ಕಲೆಬ್ಬಿಸ್ಲಿದ್ದೇವೆ ಅಂತೇಳಿ ನಾವು ಬರೆದು ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ನಾನು ಹೇಳಿದೆ, ಕೆಲವು ಸರಿ ಏನಾಗುತ್ತಂದರೆ ಭೂಮಿಯನ್ನು ಒತ್ತುವರಿ ಮಾಡಿದ್ದೇವೆ ಅನ್ನೋ ಕಾರಣಕ್ಕೆ ಕಂದಾಯ ಇಲಾಖೆಯಿಂದ, ಪೊಲೀಸ್ ಇಲಾಖೆಯಿಂದ ಸೂಚನೆ ಹೋಗುತ್ತೆ, ಒಂದು ನೀವು ಭೂಮಿ ಬಿಡಬೇಕು, ಇಲ್ಲದೇ ಇದ್ರೆ ನಿಮ್ಮ ಮೇಲೆ ಕೇಸ್ ಮಾಡ್ತೇವೆ ಅಂತೇಳಿ. ಆಗ ಬಡವ ಏನು ಮಾಡ್ತಾನೆ, ಸದ್ಯಕ್ಕೆ ತೊಂದರೆ ಬೇಡ, ನಾನು ಅಗತ್ಯ ಇದ್ರೆ ಬಿಟ್ಕೊಡ್ತೇನೆ ಅಂತೇಳಿ ಟಸೆ ಪೇಪರ್ ಬರೆದು ಕೊಟ್ಬಿಡ್ತಾನೆ. ಅವನ ಅಸಹಾಯಕತೆ ಅದು, ಅವನ ಹಕ್ಕನ್ನು ಅವನ ಅಸಹಾಯಕತೆ ಮೂಲಕ ನಾವು ಮತ್ತೇನಾದರೂ ಈಗ ಅದು ತೆರವು ಮಾಡ್ತಿದ್ದೆ. ನಾನು ಹೇಳಿದೆ, ಅದಕ್ಕೆ ಅವನು ಆ ಅಫಿಡವಿಟ್ ಕೊಡುವಾಗ ಅವನ ಸ್ಥಿತಿಗಳೇನಿತ್ತು, ಅವನ ಮಾನಸಿಕ ಸ್ಥಿತಿ ಹೇಗೆ, ಅವನ ತೊಂದರೆ ತಕ್ಕ ಅದನ್ನೆಲ್ಲ ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಯಾವುದನ್ನು ಮುಟ್ಟಬೇಡಿ ಅನ್ನುವಂಥ ಸಲಹೆಗಳನ್ನು ನಾನು ಕೊಟ್ಟಿದ್ದೆ. ನನಗನ್ಸುತ್ತೆ ಇದು ನಾವೆಲ್ಲ ಒಟ್ಟಾಗಿ, ಎಲ್ಲರೂ ಒಟ್ಟಾಗಿ ತೀರ್ಮಾನ ಮಾಡಿದರೆ ಈ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಉದಾಹರಣೆಗೆ ನಮ್ಮದೇ ಸರ್ಕಾರ ಇರುವಾಗ, ನಾನೇ ಸಚಿವನಾಗಿದ್ದಾಗ ಕಾಫಿಯನ್ನು 25 ಎಕರೆಗೆ ಸೀಮಿತಗೊಳಿಸಿ ನಾವು ಅವರಿಗೆ 50 ವರ್ಷಗಳ ಕಾಲ ಗುತ್ತಿಗೆ ಕೊಡಲಿಕ್ಕೆ ಒಂದು ತಿದ್ದುಪಡಿ ಅಂತಂದೆವು.
ಎಸ್,
ಯಾವುದನ್ನು? ಇದೇ ಕಾಫಿ ಸರ್ಕಾರಿ ಭೂಮಿಯಲ್ಲಿ ಬೆಳೆದಂಥ ಕಾಫಿಯನ್ನು 25 ಎಕರೆಗೆ ಸೀಮಿತಗೊಳಿಸಿ ಲೀಸಿಗೆ ಕೊಡುವಂಥ, ಗುತ್ತಿಗೆ ಕೊಡಲಿಕ್ಕೆ ನಾವೊಂದು ಕಾಯ್ದೆಯನ್ನು ತಂದೆವು.
ಲೀಸ್ಗೆ ಕೊಡುವಂಥದ್ದು.
ಆದರೆ ಇವತ್ತಿನ ಸರ್ಕಾರ ಒಪ್ಕೊಂಡಿದೆ. ನಮ್ಮ ಸರ್ಕಾರ ಇದು ಮಾಡಿತ್ತು, ಇವತ್ತು ಸರ್ಕಾರ ಒಪ್ಕೊಂಡಿದೆ. ಇನ್ನು ಒಕ್ಕಲಿಸುವುದು ಯಾರನ್ನು? ನಾವು ಒಂದು ತಿದ್ದುಪಡಿ ತಂದು ಅವನನ್ನು ನೀವು ಹೇಳ್ಬೇಡ ಅಂತೇಳಿ ನಾವೇ ಹೇಳ್ತಾ ಇರುವಾಗ ಇನ್ನು ಒಕ್ಕಲಿಸುವಂಥ ಪರಿಸ್ಥಿತಿಗಳೆಲ್ಲ ಉಂಟು. ಇದು ಚರ್ಚೆ ಆಗಬೇಕು. ಈ ಚರ್ಚೆ ಮೂಲಕ ಈ ಸಮಸ್ಯೆ ಪರಿಹಾರ ಆಗಬೇಕು ಅನ್ನೋದು ನನ್ನ ಯೋಚನೆ.
ಪ್ರಮುಖವಾಗಿ ಒಂದು ಕಡೆ ಒತ್ತುವರಿನ ಒಂದು ಸಮಸ್ಯೆಯನ್ನು ರೈತರು ಅನುಭವಿಸ್ತಾ ಇದ್ರೆ, ಇನ್ನೊಂದು ಕಡೆಗೆ ಇನ್ನೇನು ಅಡಿಕೆ ಬೆಳೆಯ ದಿನದಿನಕ್ಕೆ ಕುಸಿತಾ ಇರುವಂಥದ್ದು. ಮಲೆನಾಡಿನ ರೈತರು ಪ್ರಮುಖವಾಗಿ ಬೆಳೆದಿರೋ ಬೆಳೆಯಲ್ಲಿ ಪ್ರಮುಖವಾಗಿ ಅಡಿಕೆ ಬೆಳೆಯನ್ನೇ ನಂಬಿಕೊಂಡಿರುವಂಥದ್ದು. ಕರಾವಳಿ ಭಾಗದಲ್ಲೂ ಕೂಡ ಕೆಲವರು ಅಡಿಕೆಯನ್ನು ಬೆಳೀತಾರೆ. ಒಂದು 5-6 ಜಿಲ್ಲೆಯಲ್ಲಿ ಮುಖ್ಯವಾಗಿ ಅಡಿಕೆಯನ್ನೇ ತಮ್ಮ ಒಂದು ವಾಣಿಜ್ಯ ಬೆಳೆಯಾಗಿ ಬೆಳೀತಾ ಇರುವಂಥದ್ದು. ಆದರೆ ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಅಡಿಕೆ ಬೆಲೆಯಲ್ಲಿ ಕುಸಿತ ಕಂಡು ಬರ್ತಾ ಇದೆ. ಈ ಅಡಿಕೆ ಬೆಳೆಗಾರರ ಒಂದು ಭವಿಷ್ಯದ ದೃಷ್ಟಿಯಿಂದ ಹಿಂದೆ ಇಲ್ಲಿ ನಾವು ಒಬ್ಬರು ಸಂಸದರು ಕೂಡ ಅಡಿಕೆ ಬೆಳೆ ಕುಸಿತ ಸಂದರ್ಭದಲ್ಲಿ ಕೇಂದ್ರಕ್ಕೆ ಒಂದು ಅಡಿಕೆ ಬೆಳೆಗಾರರ ಒಂದು ನಿಯೋಗವನ್ನು ಕರ್ಕೊಂಡೋಗಿದ್ರು. ಆ ಹಿನ್ನೆಲೆಯಲ್ಲಿ ಕೇಳ್ತಾ ಇದ್ದೀನಿ, ಅಡಿಕೆ ಬೆಳೆಗಾರರ ನಿಯೋಗವನ್ನು ಕರ್ಕೊಂಡು ಇಲ್ಲಿನ ವಾಸ್ತವಾಂಶಗಳನ್ನ ತಿಳಿಸುವ ಪ್ರಯತ್ನವನ್ನ ಕೋಟ ಶ್ರೀನಿವಾಸ ಪೂಜಾರಿ ಮಾಡ್ತಾರ?
ಈಗ ಅಡಿಕೆ ಆಮದು ಮಾಡಿಕೊಳ್ಳುವುದನ್ನು ಕಡಿತ ಮಾಡಬೇಕು ಅಂತ ಹೇಳುವಂಥ ಒಂದು ಚರ್ಚೆ ಇದೆ ನಮ್ಮಲ್ಲಿ.
ಎಸ್
ಬಹುತೇಕ ಅದನ್ನು ನಿಯಂತ್ರಣಕ್ಕೆ ತರಬೇಕು ಅಂತ ಕೇಂದ್ರ ಸರ್ಕಾರದ ಯೋಚನೆ ಇದೆ. ಜೊತೆಗೆ ಅಡಿಕೆ ಧಾರಣೆ ಕುಸಿದೇ ಇರುವಂತೆ ಅದರ ಖರೀದಿ ಕೇಂದ್ರಗಳಲ್ಲಿ ಏನು ಮಾಡಬೇಕು, ಬೆಲೆ ನಿಗದಿ ಏನು ಮಾಡಬೇಕು, ಇದೆಲ್ಲವೂ ಚರ್ಚೆ ಆಯಿತು. ಮುಂದುವರೆದು ಅಡಿಕೆಗೆ ಬರುವಂಥ ಕೀಟ ರೋಗ ಇದೆಯಲ್ಲ, ಎಲೆ ಹಳದಿ, ಅಡಿಕೆ ಎಲೆ ಚುಕ್ಕಿ ರೋಗ, ಎಲೆ ಹಳದಿ ಚುಕ್ಕಿ ರೋಗವನ್ನು ತಡೆಗಟ್ಟಲಿಕ್ಕೆ ಹಿಂದೆ ನಾವೇ ಸರ್ಕಾರದಲ್ಲಿರುವಾಗ 2 ಕೋಟಿ ರೂಪಾಯಿ ಕೊಟ್ಟು ಸಂಶೋಧನಾ ಕೇಂದ್ರವನ್ನು ಪ್ರಾರಂಭ ಮಾಡಿದೆವು.
ಎಸ್, ಎಲೆ ಚುಕ್ಕಿ ರೋಗ, ಹಳದಿ ರೋಗ. ಎಸ್,
ಇದೆಲ್ಲ ಒಂದು ಅಡಿಕೆಯ ಬೆಳೆಗಾರರ ಹಿತರಕ್ಷಣೆಯಲ್ಲಿ ಸರ್ಕಾರದ ನಿಲುವು.
ಈಗ ಆ ಒಂದು ಸಂಶೋಧನಾ ಕೇಂದ್ರ ತನ್ನ ಕಾರ್ಯವನ್ನು ಸರಿಯಾಗಿ ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ ನಿಮಗೆ?
ನಾವು ನಮ್ಮ ಸರ್ಕಾರ ಇರುವಾಗ ಅದನ್ನು ಮಾಡಿತ್ತು. ಅದನ್ನೇನು ಮುಂದುವರಿಸಿದ್ದಾರೆ ಬಿಟ್ಟಿದ್ದಾರೆ ನನಗೆ ಗೊತ್ತಿಲ್ಲ, ಈಗ ನೀವು ಹೇಳಿದ ನನಗೆ ಗೊತ್ತು, ನೋಡಬೇಕು ಅದನ್ನು. ಜೊತೆಗೆ ಅಡಿಕೆ ಬೆಳೆಗಾರರ ಹಿತರಕ್ಷಣೆಯನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಾಡಬೇಕು ಅನ್ನುವಂಥ ನಿಯೋಗ ತಗೊಳ್ಬೇಕು ಅನ್ನುವಂಥ ಬೇಡಿಕೆಗಳು ಬಂದರೆ ನಿಶ್ಚಯವಾಗಿ ಅದರ ನೇತೃತ್ವವನ್ನು ನಾನೇ ವಹಿಸ್ತೇನೆ.
ಯಾವ ಗೊಂದಲವೂ ಇಲ್ಲ.
ಪ್ರಮುಖವಾಗಿ ಆ ಮಲೆನಾಡು ಅಂತ ಕೃಷಿ ಆಧಾರಿತವಾಗಿ ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ಯಾಕಂದ್ರೆ ಆ ಒಂದು ಕಡೆ ಒಂದು ವರ್ಷ ಅತಿಯಾದ ಮಳೆಯಿಂದಾಗಿ ರೈತರು ಸಂಕಷ್ಟವನ್ನು ಅನುಭವಿಸ್ತಾರೆ, ಇನ್ನೊಂದು ಕಡೆ ಬರಗಾಲದಿಂದ ಸಂಕಷ್ಟವನ್ನು ಅನುಭವಿಸ್ತಾರೆ, ಇನ್ನೊಂದೆಡೆ ಇನ್ನು ಎಲೆ ಚುಕ್ಕಿ ಹಳದಿ ರೋಗದಿಂದ ಸಮಸ್ಯೆ, ಇನ್ನೊಂದೆಡೆ ಒತ್ತುವರಿ ತೆರವು ವಿಚಾರ. ಯಾಕೆ ಮಲೆನಾಡಿನ ರೈತರಿಗೆ ಭದ್ರತೆ ಯಾಕಿಲ್ಲ?
ಇಲ್ಲ, ನಾನು ಹೇಳಿದೆ, ಇವತ್ತು ಒತ್ತುವರಿ ವಿಚಾರದಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಂದು ತೀರ್ಮಾನ ತೆಗೆದುಕೊಳ್ಬೇಕು. ಯಾವುದೇ ಕಾರಣಕ್ಕೂ ರೈತನೊಬ್ಬನ ಒಂದಿಂಚು ಭೂಮಿಯನ್ನು ಕೂಡ ಯಾವುದೇ ಸರ್ಕಾರ, ಯಾವುದೇ ಅಧಿಕಾರಿಗಳು ಮುಟ್ಟಬಾರದು ಅನ್ನುವಂಥ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಿದ್ದವರು. ಅದನ್ನು ಯಾವ ರೀತಿ ಸರ್ಕಾರ ಪ್ರತಿಕ್ರಿಯೆಗಳು ಕೊಡುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ. ಇನ್ನು ಒಂದು ಕಡೆ ಬರ, ಒಂದು ಕಡೆ ಅತಿವೃಷ್ಟಿ, ಒಂದು ಕಡೆ ಅನಾವೃಷ್ಟಿ. ನಾನು ಇವಾಗಲೂ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಒಬ್ಬ ಸಂಸದನಾಗಿ ಒತ್ತಾಯ ಮಾಡ್ತೇನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಜೀವನ ಕಂಡವನಾಗಿ ಒತ್ತಾಯ ಮಾಡ್ತೇನೆ. ಹಿಂದೆ ಒಂದು ಮನೆ ಕುಸಿದ್ರೆ ಅದಕ್ಕೆ 5 ಲಕ್ಷ ರೂಪಾಯಿ ಕೊಡುವಂಥ ಪರಿಪಾಠ ಇತ್ತು. ಈಗ ಅದು 1,30,000 ರೂಪಾಯಿಗಳು ಬಿಟ್ಟಿದೆ. ಭಾಗಶಃ ಮನೆ ಕುಸಿದ್ರೆ ಅದಕ್ಕೆ 3 ಲಕ್ಷ ರೂಪಾಯಿ ಕೊಡುವಂಥ ವ್ಯವಸ್ಥೆಗಳಿತ್ತು. ಈಗ ಅದನ್ನು 50,000 ರೂಪಾಯಿ ಇಳಿಸಿದ್ದಾರೆ. ನೀರು ನುಗ್ಗಿ ಎಲ್ಲೋ ಒಂದು ಟಿವಿಗೆಲ್ಲ ನುಗ್ಗುತ್ತೆ ಏನೋ ಅಂತ ಮನೆಗೆ ನೀರು ನುಗ್ಗಿದ್ರೆ ಒಂದು 10,000 ರೂಪಾಯಿ ನಿಂತಲ್ಲಿ ಕೊಡುವಂಥ ಪರಿಪಾಠ ಇತ್ತು. ಈಗ ಅದು ನಿಲ್ಲಿಸುವಂಥ ಪರಿಸ್ಥಿತಿಗಳು ಬಂದಿದೆ. ಹಾಗಾಗಿ ಎಲ್ಲಿಂದಾದರೂ ಕೂಡ ಈ ಬಡವರ ಮನೆಗಳು ಕುಸಿದ ಸಂದರ್ಭದಲ್ಲಿ ಅವನಿಗೆ ಮತ್ತೆ ಮನೆ ಕಟ್ಟಲಿಕ್ಕೆ ಬೇಕಾದಂಥ ಅನುದಾನವನ್ನು ಬಿಡುಗಡೆ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೆ. ಇದು ಅತಿವೃಷ್ಟಿ ಇರುವಂಥದ್ದು. ಅನಾವೃಷ್ಟಿಗಳ ಬಗ್ಗೆಯೂ ಕೂಡ ಒಂದಷ್ಟು ಚರ್ಚೆಗಳಾಗಬೇಕು, ಅದಕ್ಕೇನು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಆಗಬೇಕು. ಈಗ ಅತಿವೃಷ್ಟಿದೇ ಸಮಸ್ಯೆ ಆದ್ದರಿಂದ ನಾವು ಫ್ಲಡ್ನಲ್ಲಾಗಿರುವಂಥ ಅನಾಹುತಕ್ಕೆ ಜನರ ಬದುಕನ್ನು ಕಟ್ಟಿಕೊಡುವಂಥ ಕೆಲಸಗಳನ್ನು ನಾವು ಮಾಡಬೇಕು.
ಸರ್ಕಾರ ಪ್ರಮುಖವಾಗಿ ಆ ಒಂದು ಕಾಲದಲ್ಲಿ BSNL network ಅನ್ನೋದು ಇಡೀ ದೇಶಾದ್ಯಂತ ತನ್ನ ವ್ಯಾಪ್ತಿಯನ್ನು ಇತ್ತು. ಆ ಉತ್ತಮವಾದ ನೆಟ್ವರ್ಕ್ ವ್ಯವಸ್ಥೆ ಸಹ ಲಭ್ಯವಾಗ್ತಾ ಇತ್ತು. ಮಲೆನಾಡಿಗರು ಕರಾವಳಿಯು ಜಾಸ್ತಿ BSNL ಅನ್ನು ಬಳಸ್ತಾ ಇದ್ದಂಥದ್ದು. ಈಗ ಏನು BSNL network ಸಮಸ್ಯೆ ಅಗಾಧ ಪ್ರಮಾಣದಲ್ಲಿ ಇರುವಂಥದ್ದು. ಕೆಲವರು ಕೂಡ ನಿಮ್ಗೂ ಕೂಡ ಮನವಿಯನ್ನು ಸಲ್ಲಿಸಿರುವುದು ನಾವು ಗಮನಿಸಿದ್ದೇವೆ, ಏನು ನೆಟ್ವರ್ಕ್ ಸಮಸ್ಯೆನ ಬಗೆಹರಿಸಿ ಅಂತ. ಈ ನಿಟ್ಟಿನಲ್ಲಿ BSNL network ಬಗೆಹರಿಸುವ ನಿಟ್ಟಿನಲ್ಲಿ ಏನು ಪ್ರಯತ್ನ ಆಗ್ತಾ ಇದೆ?
ಈ ಚಿಕ್ಕಮಗಳೂರಲ್ಲಿ BSNL tower ಇರೋದು 157, ಇನ್ನು 28 ಹೊಸ ಮಂಜೂರಾತಿ ಅದಕ್ಕೆ ಆಗ್ತಾಯಿದೆ.
ಎಸ್ ಎಸ್
ಅದಕ್ಕೆ ಒಂದು ಅರಣ್ಯ ಪ್ರದೇಶ ಅಂತೇಳಿ 10 ಟವರ್ಗಳಿಗೆ ಸ್ಥಳ ಕೊಟ್ಟಿಲ್ಲ. ಜಿಲ್ಲಾಧಿಕಾರಿ ಮತ್ತು DFO ಮಾತಾಡಿ ನಿನ್ನೆ ಅದನ್ನು ಕ್ಲಿಯರ್ ಮಾಡಿದ್ದೇನೆ. ಈ 157 ಟವರ್ಗಳಲ್ಲಿ 13 ಟವರಿಗೆ ಮಾತ್ರ ಬ್ಯಾಟ್ರಿ ಇತ್ತು. ನಾನು ಸಂಸದನಾಗಿ ಆಯ್ಕೆಯಾದ ನಂತರ ಡಿಲ್ಲಿಯಲ್ಲಿರುವಂಥ ಅಧಿಕಾರಿಗಳ ಜೊತೆ ಮಾತಾಡಿ, ಬೆಂಗಳೂರಲ್ಲಿರುವಂಥ ಅಧಿಕಾರಿಗಳನ್ನ ಕರ್ಕೊಂಡು ಬಂದು ಚಿಕ್ಕಮಗಳೂರಲ್ಲಿ ಮೀಟಿಂಗ್ ಮಾಡಿ, ನಿನ್ನೆ ನಾನು ಮಾಡ್ತಾ ಇರೋದು 6ನೇ ಮೀಟಿಂಗ್ ಈ 3 ತಿಂಗಳಲ್ಲಿ ಮಾಡಿ 50 ತುರ್ತಾಗಿ 50 ಬ್ಯಾಟ್ರಿ ಸೆಟ್ಗಳನ್ನು ನಾನು ಇಲ್ಲಿ ಕೊಡಿಸಿದೆ. ಈಗ ಅದನ್ನೆಲ್ಲ ಅವ್ರು ಜೋಡಣೆ ಮಾಡಿದ್ದಾರೆ. ಇನ್ನು ಉಳಿದಿರುವಂಥ ಎಲ್ಲ ಬ್ಯಾಟ್ರಿಗಳಿಗೆ ಇನ್ನೊಂದು 2 ತಿಂಗಳು ನಾನು ಅವಧಿ ಕೇಳಿದ್ದೆ. ಯಾಕಂದರೆ ಕೇಂದ್ರ ಸರ್ಕಾರ ಜೊತೆ ನಿನ್ನೆ ಮಾತಾಡಿದ್ದೆ, ಮತ್ತು ನಮ್ಮ ಅಧಿಕಾರಿಗಳ ಜೊತೆಯಲ್ಲೂ ಮಾತಾಡಿದೆ, ಕೆಲವು ಪ್ರಸ್ತಾವನೆ ಕಳಿಸ್ತಾ ಇದ್ದೇವೆ. ಇನ್ನೊಂದು 2 ತಿಂಗಳಲ್ಲಿ ಎಲ್ರಿಗೂ ಕೂಡ ಬ್ಯಾಟ್ರಿ ಕೊಡುವಂಥ ಕೆಲಸಗಳನ್ನು ಮಾಡ್ತೇವೆ. ಅಗತ್ಯ ಇರುವ ಕಡೆ ಸೋಲಾರ್ ಬ್ಯಾಟ್ರಿನ ಅಳವಡಿಸಲಿಕ್ಕೂ ಕೂಡ ಕೆಲಸಗಳು ಆಗ್ತಾ ಇದೆ. ನನ್ನ ದೃಷ್ಟಿಯಲ್ಲಿ ಈ 157 ಟವರ್ಗಳು ಸಂಪೂರ್ಣ ಆದಾಗ ಇನ್ನೊಂದು 2-3 ತಿಂಗಳ ಒಳಗೆ ನಿಶ್ಚಯವಾಗಿ BSNL ಒಂದು ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂಥ ಒಂದು ನೆಟ್ವರ್ಕ್ ಆಗಿ ಕೆಲಸ ಮಾಡುತ್ತೆ. ನಮ್ಮ ಅಧಿಕಾರಿಗಳನ್ನೆಲ್ಲ ಕರೆದು ಹೇಳಿದೆ ನಾನು, ಇನ್ನೊಂದು 3 ತಿಂಗಳಲ್ಲಿ BSNL ಗ್ರಾಹಕರ ಸಮಾವೇಶ ಮಾಡ್ತೇವೆ ಅಂತೇಳಿ. BSNL ಗ್ರಾಹಕರ ಸಮಾವೇಶ ಮಾಡ್ತೇವೆ.
ಓಕೆ, ಅಂದ್ರೆ ಮಲೆನಾಡಿನ ಭಾಗದಲ್ಲಿ ಈ ಒಂದು ಸಮಾವೇಶಕ್ಕೆ ಕೋಟಾ ಶ್ರೀನಿವಾಸ ಪೂಜಾರಿಯವರು ವೇದಿಕೆ ಸಜ್ಜು ಮಾಡ್ತಾರೆ ಹಾಗಾದ್ರೆ.
ಆ ಸಮಾವೇಶದಲ್ಲಿ ಅವರ ದೂರುಗಳೇನು ಮಾಡ್ತೇನೆ, ಅದರಲ್ಲಿ ಅನುಮಾನಗಳಿಲ್ಲ. ನಮಗೆ ಮುಖ್ಯ ಇರೋದು ಹೆಚ್ಚಾಗಿ BSNL ಗ್ರಾಹಕರು ಇವತ್ತು ಕೋಪದಿಂದ ಇದ್ದಾರೆ ಅನ್ನೋದು ಸತ್ಯ.
ಎಸ್,
ಒಬ್ಬ ಸಂಸದರಾಗಿ ನನಗೆ ಅರ್ಥ ಆಗಿಬಿಡುತ್ತೆ. ಅದ್ರ ಜೊತೆಗೆ ಒಂದು 3 ತಿಂಗಳಲ್ಲಿ ಗ್ರಾಹಕರ ಸಮಾವೇಶ ಮಾಡಿ BSNL ಸಮಸ್ಯೆಗಳಿಂದ ಬಹುತೇಕ ಮುಕ್ತ ಆಗಿದ್ದೇವೆ, ಈ ನೆಟ್ವರ್ಕಿಂದ ನಮ್ಗೆ ಒಳ್ಳೆ ನೆಟ್ವರ್ಕ್ ಸಿಗ್ತಾ ಇದೆ ಅನ್ನುವಂಥ ಭಾವನೆ ಬರುವಂಥ ವಾತಾವರಣಗಳನ್ನು ನೀವು ಅಧಿಕಾರಿಗಳೆಲ್ಲರೂ ಒಟ್ಟಾಗಿ ಮಾಡಬೇಕು. ಯಾವ ಸರ್ಕಾರ ಅನ್ನೋದಕ್ಕಿಂತ ಜನಸಾಮಾನ್ಯರಿಗೆ ಸಿಗುವಂಥ BSNL ಒಂದು ಮಾದರಿ ಅಂತ ಆಗಬೇಕು ಅನ್ನುವಂಥ ಭಾವನೆಗಳು ಹೇಳಿದೆ. ನಮ್ಮ ಅಧಿಕಾರಿಗಳೆಲ್ಲರೂ ಒಪ್ಕೊಂಡಿದ್ದಾರೆ. ನನಗೆ ವಿಶ್ವಾಸ ಇದೆ, ನಾನು ಅದು ಗುರಿ ತಲುಪ್ತೇನೆ.
ಈಗ ಪ್ರಮುಖವಾಗಿ ಒಂದು ಬಹುಮುಖ್ಯ ಯೋಜನೆಗಳಲ್ಲಿ ಒಂದಾದಂಥ PM Vishwakarma ಯೋಜನೆಯಾಗಿ ಇರುವಂಥದ್ದು, ಆ ಒಂದು ಯೋಜನೆ ಕುರಿತಾಗಿ ರೂಪುರೇಷೆಗಳ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಇಲ್ಲ, PM Vishwakarma ಯೋಜನೆ ಅಂತ ಹೇಳಿದರೆ 18 ಕುಲಕಸುಬುಗಳನ್ನು, ಕಮ್ಮಾರಿಕೆ, ಚಮ್ಮಾರಿಕೆ, ಹೂ ಕಟ್ಟುವುದು, ಗಾರೆ ಮಾಡುವುದು, ಈ ಕುಲಕಸುಬುಗಳಂತ ಇರ್ತದೆ ಕೆಲವರಿಗೆ ಸಂಪ್ರದಾಯಬದ್ಧವಾದಂಥ ಕೆಲಸಗಳು.
ಎಸ್
ಅದಕ್ಕೆ ಬೇಕಾದಂಥ ಯೋಜನೆಯನ್ನು ರೂಪಿಸಿ ಆ ಉದ್ಯೋಗ ಇಲ್ಲದಿದ್ದವರಿಗೆ ಅವರಿಗೆ ಉದ್ಯೋಗವನ್ನು ಕೊಡಿಸುವ, ಅವರಿಗೆ ಸಾಲ ಕೊಡುವ, ಅವರಿಗೆ ಉಪಕರಣ ಕೊಡುವಂಥ ಒಂದು ಯೋಜನೆ. ಉದಾಹರಣೆಗೆ ಟೈಲರಿಂಗ್ ಹೋದರೆ ಒಬ್ಬ ಟೈಲರಿಂಗಿಗೆ ಅರ್ಜಿ ಹಾಕಿದರೆ ಅವನಿಗೆ ಒಂದಷ್ಟು ದಿವಸಗಳ ಕಾಲ ಟ್ರೈನಿಂಗ್ ಕೊಟ್ಟು ಅವನಿಗೆ ಹೊಲಿಗೆ ಮಿಷನ್ ಉಚಿತವಾಗಿ ಕೊಟ್ಟು 15,000 ರೂಪಾಯಿಯ ಒಂದು ಯಂತ್ರವನ್ನು ಅವನಿಗೆ ಕೊಟ್ಟು ಆ ಟೈಲರಿಂಗ್ ಮಾಡುವವನಿಗೆ, ಮತ್ತು ಪ್ರಥಮ ಹಂತದಲ್ಲಿ 1 ಲಕ್ಷ ರೂಪಾಯಿ ಸಾಲವನ್ನು 5% ಬಡ್ಡಿಯಲ್ಲಿ ಕೊಟ್ಟು ಅವನು ಸ್ವಂತ ಕಾಲ ಮೇಲೆ ಬದುಕಲಿಕ್ಕೆ ಬೇಕಾದಂಥ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಳ್ಬೇಕು ಅನ್ನೋದು ಈ ಯೋಜನೆಯ ಒಟ್ಟು ವಿಶ್ವಕರ್ಮ ಯೋಜನೆ ಒಟ್ಟು ಉದ್ದೇಶ.
ಎಸ್
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 43,000 ಅರ್ಜಿಗಳು ಬಂದಿವೆ.
ಓಕೆ.
43,000 ಅರ್ಜಿಗಳು ಬಂದಿವೆ. ಅದು ಗ್ರಾಮದಿಂದ ಪಂಚಾಯತಿ ಬರುತ್ತೆ, ಪಂಚಾಯತಿಯಿಂದ CSCಗೆ ಹೋಗುತ್ತೆ, CS ರಾಜ್ಯಕ್ಕೆ ಹೋಗುತ್ತೆ, ರಾಜ್ಯದಿಂದ ಕೇಂದ್ರದಿಂದ ಅನುಮತಿ ತಗೊಂಡು ಬರುತ್ತೆ. ಹೆಚ್ಚು ಕಡಿಮೆ ನನಗೆ ನೆನಪಿರುವಂತೆ ಸುಮಾರು 6,000ಕ್ಕೂ ಮಿಕ್ಕಿ ಅರ್ಜಿಗಳು ಅನುಮೋದನೆಗೊಂಡು ಇವತ್ತು ನಮ್ಮ ಜಿಲ್ಲೆಗೆ ವಾಪಸ್ ಬಂದಿವೆ. ಅದರಲ್ಲಿ 2,500 ಜನರಿಗೆ ಟ್ರೈನಿಂಗ್ ಆಗಿದೆ. 11 ಟ್ರೈನಿಂಗ್ ಸೆಂಟರ್ಗಳನ್ನು ಅನುಮೋದನೆ ಸಿಕ್ಕಿದೆ. ಅದರಲ್ಲಿ ಒಂದು 3-4 ಸೆಂಟರ್ ಪ್ರಾರಂಭ ಆಗಿದೆ. ಉಳಿದದ್ದೆಲ್ಲವೂ ನಾನು ನಿನ್ನೆ ಮೀಟಿಂಗ್ ಕರೆದು ಎಲ್ಲ ಅಧಿಕಾರಿಗಳು ಹೋಗಿ ಪ್ರತಿಯೊಂದನ್ನು ಚೆಕ್ ಮಾಡಿ ಬರಬೇಕು, ಈ ತಿಂಗಳ ಅಂತ್ಯದೊಳಗೆ ಎಲ್ಲವೂ ಸೆಟ್ ಆಗಬೇಕು ಅಂತ ಹೇಳಿ 20ನೇ ತಾರೀಕು ನಮ್ಮ ಲೀಡ್ ಬ್ಯಾಂಕಿನ ನೇತೃತ್ವದಲ್ಲಿ 20ನೇ ತಾರೀಕು ವಿಶ್ವಕರ್ಮ ಯೋಜನೆಯ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಆ ಸಮಾವೇಶದಲ್ಲಿ ಸುಮಾರು 1-2 ಸಾವಿರ ಜನರಿಗೆ ವಿಶ್ವಕರ್ಮ ಯೋಜನೆಯ ಮಂಜೂರಾತಿಯನ್ನು ಕೊಟ್ಟು ಅವರಿಗೆ ಹಣ ಪಾವತಿ ಮಾಡಬೇಕು ಅನ್ನೋದು ನಮ್ಮ ಮುಂದಿರುವಂಥ ವ್ಯವಸ್ಥೆ. ಹಂತ ಹಂತವಾಗಿ ಇದನ್ನೆಲ್ಲರಿಗೂ ಕೂಡ ಕೊಟ್ಟು, ಯಾಕಂದರೆ ಒಂದೇ ಸಾರಿ 50%ಗೂ ಹೆಚ್ಚು ಟೈಲರಿಂಗ್ ಅರ್ಜಿ ಬಂದುಬಿಡ್ತು.
ಎಸ್,
ಇಷ್ಟು ಜನ ಟೈಲರಿಂಗ್ ಸಾಲ ಕೊಟ್ಟು ಮಿಷನನ್ನು ನಾವು ಅವ್ರಿಗೆ ಕೊಟ್ಟು ಸೃಷ್ಟಿ ಮಾಡಿದರೆ ಬಟ್ಟೆ ಹೊಲಿಯೋರು ಯಾರಿದ್ದಾರೆ?
ಕರೆಕ್ಟ್.
ಆ ಕಾರಣಕ್ಕೆ ನಿಮ್ಮ ಉದ್ಯೋಗವನ್ನು ಸ್ವಲ್ಪ ಬದಲಿಸ್ಕೊಳ್ಬೋದಾ ಅಂತ ಯೋಚನೆ ಮಾಡ್ತೇವೆ. ಒಟ್ಟಾರೆ ಎಲ್ಲೂ ಕೂಡ ಗೊಂದಲ ಆಗದಿರುವಂತೆ ಅರ್ಜಿ ಹಾಕಿದಂಥ ಪ್ರತಿಯೊಬ್ಬರಿಗೂ ಈ ಸವಲತ್ತುಗಳು, ಅವಕಾಶಗಳು ಸಿಗುವಂತೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇನೆ. ಸಂಸದನಾಗಿ ಇದರ ಜವಾಬ್ದಾರಿ ನಾನೇ ತಗೊಳ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದಲ್ಲಿ 19 ಲಕ್ಷ ಜನ ಈಗಾಗಲೇ ಅರ್ಜಿ ಹಾಕಿದ್ದಾರೆ.
ಸರ್, ಮತ್ತೊಂದು ಕೇಂದ್ರ ಸರ್ಕಾರದ ಮತ್ತೊಂದು ಪ್ರಮುಖ ಯೋಜನೆ ಆಗಿರುವಂಥದ್ದು ಹರ್ ಘರ್ ಸೂರ್ಯ ಎನ್ನುವ ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಈ ಯೋಜನೆ ಕುರಿತಾಗಿ ಜನರಿಗೂ ಕೂಡ ಅಷ್ಟೊಂದು ಮಾಹಿತಿ ಇಲ್ಲ, ಯಾವ ರೀತಿಯಾಗಿ ಯೋಜನೆಯ ಒಂದು ಲಾಭವನ್ನು ಪಡೆದುಕೊಳ್ಬೇಕಂತ. ಈ ಒಂದು ಯೋಜನೆ ಕುರಿತಾಗಿ ಒಬ್ಬರು ಸಂಸದರಾಗಿ ಏನು ಹೇಳಕ್ ಬಯಸ್ತೀರಾ?
ಇಲ್ಲ, ಹರ್ಘರ್ ಸೂರ್ಯ ಅಂದರೆ ಮನೆ ಮನೆಗೆ ಸೋಲಾರ್ ಯೂನಿಟ್ ಕೊಡುವಂಥ ಯೋಜನೆಯನ್ನು ಕೇಂದ್ರ ಸರ್ಕಾರ ಕಳೆದ ಬಜೆಟ್ನಲ್ಲಿ, ಮೊನ್ನೆ ಬಜೆಟ್ ಅಲ್ಲ, ಕಳೆದ ಬಜೆಟ್ನಲ್ಲಿ ಇಟ್ಟಿತ್ತು. ಸುಮಾರು 1 ಕೋಟಿ ಕುಟುಂಬಗಳಿಗೆ ಅದನ್ನು ಬಿಡುಗಡೆ ಮಾಡುವಂಥ ಕೆಲಸಗಳು ಆಯಿತು. ಈ ಸಾರಿ ಮೊನ್ನೆ ಬಜೆಟ್ನಲ್ಲಿ ಮತ್ತೆ ಮುಂದುವರಿಸಿದೆ. ಆ ಯೋಜನೆ ಕಲ್ಪನೆ ಏನಂತ ಹೇಳಿದರೆ, ಸುಮಾರು 2,72,000 ರೂಪಾಯಿಯ ಒಂದು ಯೂನಿಟನ್ನು 300 ಯೂನಿಟ್ ಕರೆಂಟ್ ಉತ್ಪಾದನೆ ಮಾಡುವ ಗುರಿಯೊಟ್ಟಿಗೆ ಆ ಸೌಲಭ್ಯವನ್ನು ಗ್ರಾಹಕರಿಗೆ ಕೊಡಲಾಗುತ್ತೆ. ಅಂದರೆ 300 ಯೂನಿಟ್ ಕರೆಂಟ್ ಉತ್ಪಾದನೆ ಮಾಡಲಿಕ್ಕಾಗುತ್ತೆ, 2 ಲಕ್ಷ ರೂಪಾಯಿ ಸಾಲ ಇರುತ್ತೆ, ನನಗೆ ನೆನಪಿರುವಂತೆ 72,000 ರೂಪಾಯಿ ಸಬ್ಸಿಡಿ ಇರುತ್ತೆ. ಕಡಿಮೆ ಬಡ್ಡಿಯಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಅವರು ಯಾವ ಏಜೆನ್ಸಿ ಮೂಲಕ ಬೇಕಾದ್ರೂ ಹಾಕೊಳ್ಳಿ, ಅವ್ರು ಹಾಕಿರ್ತಾರೆ. ಇದರಿಂದಾಗಿ ಮನೆ ಮನೆಗೆ ಹರ್ಘರ್ ಸೂರ್ಯ ಅನ್ನುವಂಥ ಯೋಜನೆಯ ಕಲ್ಪನೆ ಇದು. ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ 75% ಜನ ಈ ಗೃಹಜ್ಯೋತಿ ವ್ಯಾಪ್ತಿಯೊಳಗೆ ಬರ್ತಾ ಇರೋದ್ರಿಂದ ಅದನ್ನು ಹೊರತುಪಡಿಸಿರುವಂಥ ಜನರಿಗೆ ಮಾತ್ರ ಇದು ಹೆಚ್ಚು ಅನುಕೂಲ.
ಅಂದ್ರೆ ಗೃಹಜ್ಯೋತಿಯ ಲಾಭವನ್ನು ಪಡೆದುಕೊಳ್ತಿರುವವರಿಗೆ ಈ ಒಂದು ಯೋಜನೆಯ ಲಾಭ ಸಿಗಲ್ಲ ಹಾಗಾದ್ರೆ?
ಇಲ್ಲ, ಸಿಗುತ್ತೆ, ಆದರೆ ಅವರಿಗೆ ಅವಶ್ಯಕತೆ ಇಲ್ಲ.
ಓಕೆ ಓಕೆ
ಈ ಗೃಹಜ್ಯೋತಿ ಸಾಲದಲ್ಲಿ ಉಚಿತವಾಗಿ ಕೊಡ್ತೇನೆ ಅಂತ ಹೇಳಿದ್ರಿಂದಾಗಿ ಅವರಿಗೆ ಅದರ ಅವಶ್ಯಕತೆಗಳು ಈಗ ಕಂಡು ಬರ್ತಾ ಇಲ್ಲ, ನನಗೆ ಮುಂದೇನಾಗುತ್ತೆ ಗೊತ್ತಿಲ್ಲ.
ಹ್ಮ್ ಓಕೆ
ಹಾಗಾಗಿ ಅದರಿಂದ ಹೊರತುಪಡಿಸಿದವರಿಗೆ 300 ಯೂನಿಟ್ ಕರೆಂಟಿಗೆ ಬೇಕಾದ ಹರ್ಘರ್ ಸೂರ್ಯ ಯೋಜನೆಯನ್ನು ಕೊಡಲಿಕ್ಕೆ ಬೇಕಾಗಿ ನಾವೊಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ ಕೇಂದ್ರ ಸರ್ಕಾರದ ವತಿಯಿಂದ ಒಬ್ಬ ಸಂಸದನಾಗಿ.
ಓಕೆ
ಅದರ ಬಗ್ಗೆ ನಾವು ವಿಚಾರ ಸಂಕಿರಣವನ್ನು ಮಾಡಿ ಪ್ರತಿ ಗ್ರಾಮ ಪಂಚಾಯತಿಗೂ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು, ನಿಮಗೆ ನಿಮ್ಮಲ್ಲಿ ಯಾರಿಗೆ ವಿದ್ಯುತ್ ಸೋಲಾರ್ ಬೇಕು ಅಂತ ಹೇಳ್ತೀರೋ ಅವರಿಗೆ ಇಂಥ ಬ್ಯಾಂಕ್, ಲೀಡ್ ಬ್ಯಾಂಕ್ ಮೂಲಕ ನೀವು ಸಂಪರ್ಕಿಸಬಹುದು ಅಂತೇಳಿ ಮಾಹಿತಿಯನ್ನು ಕೊಡ್ತೇವೆ. ಬಹಳ ದೊಡ್ಡ ಒಳ್ಳೆಯ ಕ್ರಾಂತಿಕಾರಿ ಯೋಜನೆ ಅದು. ಈ ಉಚಿತವಾಗಿ ವಿದ್ಯುತ್ ಸಿಗುವುದರಿಂದಾಗಿ ಸ್ವಲ್ಪ ಡಿಮಾಂಡ್ ಈಗ ಕಡಿಮೆ ಇರ್ಬೋದು, ಮುಂದಿನ ದಿನಗಳಲ್ಲಿ ಯಾರ್ಯಾರು ಬೇಕಾಗುತ್ತೋ ಅವರೆಲ್ಲ ಅದು ಉಪಯೋಗಿಸ್ಕೊಳ್ತಾರೆ. ಅದಕ್ಕೆ ಬೇಕಾದ ಪ್ರಚಾರವನ್ನು ನಾನೊಂದು 2-3 ಸತಿ ಮೀಟಿಂಗ್ ಬರೆದು ಮಾಡಿದ್ದೆ. ತುಂಬ ಅದರಲ್ಲಿ ಪರಿಣಾಮಕಾರಿಯಾದಂಥ ಒಂದು ಯೋಜನೆ ಜನಮನಕ್ಕೆ ತಲುಪ್ತದೆ ಅನ್ನೋದು ನನ್ನ ವಿಶ್ವಾಸ. ಬಹುತೇಕ ಒಂದು ಜಿಲ್ಲೆಯಲ್ಲಿ ಕನಿಷ್ಠ ಒಂದು 75,000 ಜನರಿಗಾದರೂ ಕೂಡ ಈ ಬೇಡಿಕೆ ಇರುವಂಥ ಒಂದು ವ್ಯವಸ್ಥೆ ಇದೆ.
ಸರ್, ಈಗ ಪ್ರಮುಖವಾಗಿ ಆ ಮಲೆನಾಡು ಕರಾವಳಿ ಆಗಿರ್ಬೋದು, ನಮ್ಮ ಒಂದು ಪ್ರದೇಶದಲ್ಲಿ ಆ ಉದ್ಯೋಗದ ಒಂದು ಸಮಸ್ಯೆ ಕೂಡ ಇರುವಂಥದ್ದು. ಏನು ಇಲ್ಲಿಂದ ಪ್ರತಿ ವರ್ಷ ಸಾವಿರಾರು ಜನ ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗವನ್ನು ಮುಗಿಸುತ್ತಾರೆ. ಮುಗಿಸಿದಂಥ ಬಹುತೇಕ 90ರಷ್ಟು ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ನಗರಗಳಿಗೆ, ಪಟ್ಟಣಗಳಿಗೆ ವಲಸೆ ಹೋಗ್ತಿರೋದನ್ನು ಗಮನಿಸ್ತೀವಿ. ಈ ನಿಟ್ಟಿನಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಅವರು ಯಾವ ರೀತಿ ಪಾತ್ರವನ್ನು ವಹಿಸ್ತಾರೆ?
ಇಲ್ಲ, ಈಗ ಇಲ್ಲಿರುವಂಥ ಚರ್ಚೆ ಏನು ಅಂದರೆ, ಬಹುತೇಕ ನಿಮ್ಮಲ್ಲಿ ಯಾರಾದರೂ ಬರ್ಬೋದು, ನನ್ನಲ್ಲೂ ಬರ್ತಾರೆ, MLAಗಳಲ್ಲೂ ಹೋಗ್ತಾರೆ, ನನ್ನ ಮಗಳಿಗೆ ಒಂದು ಸರ್ಕಾರಿ ಉದ್ಯೋಗ ಕೊಡಿಸಿ ಅಂತೇಳಿ. ಇವತ್ತು ಸರ್ಕಾರಿ ಉದ್ಯೋಗವನ್ನು ಇಂಪ್ಲೆನ್ಸ್ ಮೇಲೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮೆರಿಟ್ ಮತ್ತು ರೋಸ್ಟರ್ನ ಬಿಟ್ಟರೆ ಸರ್ಕಾರಿ ಉದ್ಯೋಗ ಇಲ್ಲ. ಇದೆಲ್ಲ ಪಾರ್ಟಿಯವರಿಗೆ ಗೊತ್ತಿರುವಂಥದ್ದು, ಎಲ್ಲ ಪಾರ್ಟಿಯವರಿಗೂ ಗೊತ್ತಿರುವಂಥದ್ದು. ಈಗ ಮೊದಲು MLAಗಳ ಲೆಟ್ರಿಗೆ ಅಥವಾ MPಗಳ ಲೆಟ್ರಿಗೆ ಅಂಗನವಾಡಿ ಶಿಕ್ಷಕರ ಹುದ್ದೆ ಆದರೂ ಕೊಡ್ತಾಯಿದ್ರು. ಈಗ ಅಲ್ಲಿ ಅಡಿಗೆ ಸಹಾಯಕರಿಗೂ ಕೂಡ ಮೆರಿಟ್ ಅಂತೇಳಿ ಒಂದು ಮಾನದಂಡ ಮಾಡಿದ್ದಾರೆ, ತಪ್ಪು ಅಲ್ಲ, ಮಾಡಿದ್ದಾರೆ. ರಾಜ್ಯದಲ್ಲಿ ನಮಗಿರುವಂಥ ಒಟ್ಟು ಬಜೆಟ್ನಲ್ಲಿ ಎಷ್ಟೇ ಅಂಕಿಅಂಶ ತೆಗೆದರೂ ಕೂಡ 1% ಸರ್ಕಾರಿ ಉದ್ಯೋಗ ಮಾತ್ರ ಇರುತ್ತೆ. ಅಂದರೆ 6.5 ಕೋಟಿ ಜನಸಂಖ್ಯೆ ಇದ್ದರೆ 1% ಸರ್ಕಾರಿ ಉದ್ಯೋಗ ಅಂದರೆ 6.5 ಲಕ್ಷ ಮಾತ್ರ ಇರುತ್ತೆ. ಅದರಲ್ಲೂ ಒಂದು 25-30% ಖಾಲಿ ಅಂತೇಳಿದರೆ, ಆರ್ಥಿಕ ಸಮಸ್ಯೆಗಳಿದ್ದರೆ ಅಲ್ಲೂ ಕಡಿಮೆ ಇದೆ. ಹಾಗಾಗಿ 99% ಜನ ಸ್ವಂತ ಕಾಲ ಮೇಲೆ ನಿಲ್ಲಲಿಕ್ಕೆ ಸ್ವಂತ ಉದ್ಯೋಗವನ್ನು, ಫ್ಯಾಕ್ಟ್ರಿಯನ್ನು, ಖಾಸಗಿ ಸಂಸ್ಥೆಗಳ ಮೂಲಕ ಉದ್ಯೋಗವನ್ನು ಪಡೆಯುವಂಥ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ ಇರುವುದರಿಂದ ಉದ್ಯೋಗ ಸೃಷ್ಟಿಗೆ ಬೇಕಾದಂಥ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕು ಅನ್ನೋದು ನನ್ನ ಆಶಯ. ಅದಕ್ಕೋಸ್ಕರ ಈಗಾಗಲೇ 2-3 ಸಾರಿ ಕೈಗಾರಿಕಾ ಮಂತ್ರಿಗಳನ್ನು ನೋಡಿದ್ದೇನೆ, ಬೇರೆ ಬೇರೆ ವಿಚಾರಗಳ ಜೊತೆಯಲ್ಲಿ ಮಾತನಾಡಿದ್ದೇನೆ. ನನಗನ್ಸುತ್ತೆ ಒಂದಷ್ಟು ಪ್ರಯತ್ನಗಳನ್ನು ಮಾಡಿ ಕೆಲವು ಕೈಗಾರಿಕೆಗಳನ್ನು ಇಲ್ಲಿ ಸ್ಥಾಪನೆ ಮಾಡಿದರೆ ಒಂದಷ್ಟು ಉದ್ಯೋಗಗಳನ್ನು ಮಕ್ಕಳಿಗೆ ಕೊಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಆಸೆ. ಅದ್ರ ಬಗ್ಗೆ ನನ್ನ ಗುರಿ ಇದೆ.
ಸರ್, ಈಗ ಪ್ರಮುಖವಾಗಿ ಒಂದು ಆರೋಪ ಕೇಳಿ ಬರ್ತಾ ಇರುವುದಂದ್ರೆ, ಏನು ಅಡಿಕೆ ಬೆಳೆಯ ವಿಚಾರ ಕುರಿತಾಗಿ ಒಂದು ಆರೋಪ ಮಾಡ್ತಾ ಇರೋದು, ಕಾಂಗ್ರೆಸ್ ಅವರು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಏನು ವಿದೇಶದಿಂದ ಅಡಿಕೆಯನ್ನು ಆಮದನ್ನು ಮಾಡ್ಕೊಳ್ತಾ ಇದ್ದಾರೆ, ಇದರಿಂದಾಗಿ ಅಡಿಕೆ ಬೆಲೆ ಕುಸಿತವಾಗ್ತಾ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ವಿದೇಶಿ ಅಡಿಕೆ ಆಮದಿನಿಂದ ಇಲ್ಲಿನ ಅಡಿಕೆ ಬೆಲೆ ಕುಸಿತವಾಗ್ತಾ ಇದೆಯಾ?
ಅಡಿಕೆ ಬೆಲೆ ಜಾಸ್ತಿ ಆದಾಗ ಈ ಆರೋಪವನ್ನು ಅವ್ರು ಮಾಡೋದಿಲ್ಲ. ಅಡಿಕೆ ಬೆಲೆ ಕಡಿಮೆ ಆದಾಗ
ಅಲ್ಲ, ಜನರಿಗೆ ಸಮಸ್ಯೆಗಳಾದಾಗಲೇ ಆರೋಪಗಳನ್ನ ಮಾಡುವಂಥದ್ದಲ್ವಾ?
ಅಲ್ಲ, ಜನರ ಸಮಸ್ಯೆಗಳಾದಾಗ ಆರೋಪ ಮಾಡಬೇಕು, ಆ ಆರೋಪ ವಾಸ್ತವಿಕವಾಗಿರಬೇಕು. ನನಗೆ ಗೊತ್ತಿರುವಂತೆ ಮೊದಲಿಗಿಂತ ಆಮದು ಈಗ ಕಡಿಮೆ ಇದೆ, ಮೊದಲಿಗಿಂತ ಆಮದು ಕಡಿಮೆ ಇದೆ. ಆ ಕಾರಣಕ್ಕೆ ಅಡಿಕೆ ಬೆಲೆ ಒಂದೇ ಸರ್ತಿ ಇತ್ತೀಚಿನ ವರ್ಷಗಳಲ್ಲಿ ಜಾಸ್ತಿ ಆಯಿತು. ಬೇರೆ ಬೇರೆ ಕಾರಣಕ್ಕೆ ಆಮದು ಸಂಖ್ಯೆ ಪೂರ್ತಿ ನಿಂತಿದೆ ಅಂತ ಹೇಳಿಲ್ಲ ನಾವು. ಆಮದು ಎಲ್ಲಿಯಾದರೂ ಜಾಸ್ತಿ ಬಂದಾಗ ಅದು ಕಡಿಮೆ ಆಗುವಂಥ ಅಪಾಯ ಇದ್ದರೆ ಆಮದನ್ನು ನಿಲ್ಲಿಸಿಬಿಡ್ತಾರೆ. ಸರ್ಕಾರಕ್ಕೆ ನಾವು ಮನವರಿಕೆ ಮಾಡ್ತೇವೆ, ಸರ್ಕಾರಕ್ಕೆ ಈಗಾಗಲೇ ಅರ್ಥ ಇದೆ. ಒಟ್ಟಾರೆ ಕೇಂದ್ರ ಸರ್ಕಾರ ನಮ್ಮ ರೈತರ, ನಮ್ಮ ಜನರ ಹಿತವನ್ನು ರಕ್ಷಣೆ ಮಾಡಲಿಕ್ಕಿರುವಂಥದ್ದೇ ಹೊರತು ಯಾವುದೋ ಮಾರ್ಕೆಟಿಂಗ್ ಮಾಡಲಿಕ್ಕಿರುವಂಥದ್ದಲ್ಲ. ಆದರೆ ರಾಜಕೀಯ ಕಾರಣಗಳಿಗೋಸ್ಕರ ಇಂಥ ಆರೋಪ ಬರುತ್ತೆ. ನಾವು ಅಂಕಿಅಂಶ ಪ್ರಕಾರ ಅದಕ್ಕೆ ಉತ್ತರ ಕೊಡಬೇಕಾದ ಜವಾಬ್ದಾರಿ ನಮ್ಮ ಮೇಲಿರುತ್ತೆ.
ಸರ್, ಈಗ ಪ್ರಮುಖವಾಗಿ ಆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಈಗ ಸಂಸದರಾಗಿ ಆ 3 ತಿಂಗಳನ್ನು ಆಗಿರುವಂಥದ್ದು. ಅದಕ್ಕೂ ಹಿಂದೆ ನೀವು ಸಚಿವರಾಗಿ, ಒಬ್ಬರು ವಿಧಾನ ಪರಿಷತ್ ಸದಸ್ಯರಾಗಿ ಅತ್ಯಂತ ಯಶಸ್ವಿಯಾದ ಕೆಲಸವನ್ನು ಮಾಡಿದರೆ ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಬ್ಬ ಸಂಸದರಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಜನತೆ ಏನು ನಿರೀಕ್ಷೆ ಮಾಡ್ಬೋದು ನಿಮ್ಮಿಂದ?
ಸಂಸದನಿಗೆ ಅವರದ್ದೇ ಆದಂಥ ಕೆಲಸ ಇದೆ. ನಾನು ಚುನಾವಣೆ ಮೊದಲು ಕೂಡ ಹೇಳಿದ್ದೆ, ಈ ಸಂಸದನಾದವನಿಗೆ ರೈಲ್ವೆನ ಎಲ್ಲಿ ವಿಸ್ತರಿಸಬೇಕು ಇನ್ನು 5 ವರ್ಷಗಳಲ್ಲಿ ಅಂತ ಇರುತ್ತೆ. ಸಂಸದನಾದವನಿಗೆ ಎಲ್ಲಿ ವಿಮಾನ ನಿಲ್ದಾಣಗಳು ಇದ್ದರೆ ಇಲ್ಲದಿದ್ದರೆ ಎಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಸಂಸದನಾದವನಿಗೆ ಈ ಆರೋಗ್ಯದಲ್ಲಿ ಸುಧಾರಣೆ ತರಲಿಕ್ಕೆ ಎಲ್ಲೆಲ್ಲಿ ESI ಆಸ್ಪತ್ರೆ ಆಗಬೇಕು ಅಂತ ಯೋಚನೆ ಮಾಡಲಿಕ್ಕೆ ಆಗುತ್ತೆ. ನಮ್ಮ ಈಗಾಗಲೇ ಇರುವಂಥ ಆರೋಗ್ಯ ವಿಮೆಗಳಿದೆಯಲ್ಲ, ಆಯುಷ್ಮಾನ್ ಭಾರತ್, ಅದನ್ನು ಹೇಗೆ ಜನರಿಗೆ ತಲುಪಿಸ್ಬೋದು ಅಂತ ಯೋಚನೆ ಮಾಡಲಿಕ್ಕೆ ಅವಕಾಶಗಳಿರುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಒಬ್ಬ ಸಂಸದರಾಗಿ ಏನು ಮಾಡಬೇಕು ಅನ್ನೋದು ನಾನು ಈ ಉದಾಹರಣೆಗೆ ನೀವು BSNL ಹೇಳಿದ್ರಿ. ಆ BSNL ಬಗ್ಗೆ ಗಮನ ಕೊಟ್ಟವರೇ ಕಡಿಮೆ ಅನಿಸೋಷ್ಟ್ರ ಮಟ್ಟಿಗೆ ನನಗನ್ಸುತ್ತೆ. ಈಗ ಒಂದಷ್ಟು ಶಕ್ತಿ ಹಾಕಿ ನಾವೆಲ್ಲ ಅಧಿಕಾರಿಗಳನ್ನು ಕರೆದು ಮಾತಾಡುವಾಗ ಒಂದು ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಮುಂದೆ ಹೋಗುತ್ತೆ ಅಂತ ನನಗನ್ಸುತ್ತೆ. ಇವತ್ತು ಜಲಜೀವನ ಯೋಜನೆ, ಮನೆ ಮನೆಗೆ ನಲ್ಲಿ ನೀರು ಕೊಡಬೇಕು ಅಂತೇಳಿ ಮೋದಿಯವರ ಸರ್ಕಾರ, ಕೇಂದ್ರ ಸರ್ಕಾರ ಯೋಚನೆ ಮಾಡುತ್ತೆ. ಕರ್ನಾಟಕ ರಾಜ್ಯಕ್ಕೆ 72,000 ಕೋಟಿ ವಿನಿಯೋಗ ಆಗ್ತಾಯಿದೆ. 72,000 ಕೋಟಿ ಪ್ರತಿ ಗ್ರಾಮ ಪಂಚಾಯತಲ್ಲೂ ಟ್ಯಾಂಕ್ ಆಗ್ತಾಯಿದೆ, ನಲ್ಲಿ ಆಗ್ತಾಯಿದೆ, ಓವರ್ ಟ್ಯಾಂಕ್ ಆಗ್ತಾಯಿದೆ, ಬೋರ್ವೆಲ್ ಆಗ್ತಾಯಿದೆ, ಅಥವಾ ತೆರೆದ ಬಾವಿ ಆಗ್ತಾಯಿದೆ. ಇದನ್ನು ಯಾರು ನೋಡಬೇಕು? ಸಂಸದರಾಗಿ ನಾನು ದಿಶಾ ಮೀಟಿಂಗ್ ಮೂಲಕ ನಮ್ಮ ಕುಡಿಯೋ ನೀರು ಹೇಗಿದೆ, ಕೇಂದ್ರ ಸರ್ಕಾರದ ಯೋಜನೆಗಳು ಹೇಗಿದೆ, ಇದೆಲ್ಲವನ್ನ ಪ್ರಗತಿ ಪರಿಶೀಲನೆ ಮಾಡಲಿಕ್ಕೆ ಅವಕಾಶಗಳಿದೆ. ಹಾಗಾಗಿ ಜನರ ನಿರೀಕ್ಷೆ ಏನಿರುತ್ತೆ ಅಂತ ಹೇಳಿದರೆ, ನಮ್ಮ ಹುಡುಗ MP ಆಗಿದ್ದಾನೆ, ಏನಾದರೂ ಒಳ್ಳೆ ಕೆಲಸ ಮಾಡ್ತಾನೆ ಅನ್ನುವಂಥ ವಿಶ್ವಾಸದಲ್ಲಿದ್ದಾರೆ. ಅವರ ವಿಶ್ವಾಸಕ್ಕೆ ಕುಂದಾಗದೇ ಇರುವಂತೆ ಜವಾಬ್ದಾರಿಯಿಂದ ಕೆಲಸ ಮಾಡೋದು ನನ್ನ ಹೊಣೆ. ನಾನು ಅದನ್ನು ಮಾಡ್ತಾ ಇದ್ದೇನೆ.
ಪ್ರಮುಖವಾಗಿ ಆ ಒಬ್ಬರು ಸಂಸದರಂದ್ರೆ ಬಹುಶಃ ಉಡುಪಿ ಚಿಕ್ಕಮಗಳೂರು ಜನತೆ ಏನು ಅನ್ಕೊಂಡಿದ್ರೆ ಅಂದ್ರೆ 6 ತಿಂಗಳಿಗೊಮ್ಮೆ ಅಥವಾ ಒಂದು ವರ್ಷಕ್ಕೊಮ್ಮೆ ಕ್ಷೇತ್ರಕ್ಕೆ ಬರೋರು ಅನ್ನೋ ಒಂದು ಭಾವನೆ ಈ ಒಂದು ಭಾಗದಲ್ಲಿ ಕ್ರಿಯೇಟ್ ಆಗಿದೆ. ಆದರೆ ಕಳೆದ ಒಂದು 3 ತಿಂಗಳಲ್ಲಿ ನಾವು ಗಮನಿಸಿದ್ರೆ ಸೂಕ್ಷ್ಮ ಗಮನಿಸಿ ನಾನೇ ಕೂಡ ನೋಡಿದ್ದೀನಿ, ಒಬ್ಬರು ಸಂಸದರನ್ನು ಒಬ್ಬರು ಶಾಸಕರ ರೀತಿ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ. ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಈಗಾಗಲೇ ಒಂದು ಕಡಿಮೆ ಅನ್ನೋ ಒಂದು 8ರಿಂದ 10 ಬಾರಿ ಭೇಟಿಯನ್ನು ಕೊಟ್ಟಿದ್ದೀರಾ. ಇಷ್ಟೆಲ್ಲ ಒಂದು ಬ್ಯುಸಿಯ ಸಂದರ್ಭದಲ್ಲಿಯೂ ಕೂಡ ಹೇಗನ್ಸುತ್ತೆ ಈ ಒಂದು 8 ವಿಧಾನಸಭಾ ಕ್ಷೇತ್ರಗಳದ್ದು ಸುತ್ತಾಟವನ್ನು ಮಾಡಿದಾಗ ಯಾವ ರೀತಿ ಆಗ್ತಾ ಇದೆ?
ಈ ಸಂಸದರ ಅವನ ಜವಾಬ್ದಾರಿ ಎಲ್ಲ ಕ್ಷೇತ್ರಗಳಲ್ಲಿ ಸಂಪರ್ಕ ಮಾಡೋದು, ಎಲ್ಲ ಸಮಸ್ಯೆಗಳನ್ನು ಅಧ್ಯಯನ ಮಾಡೋದು, ಪರಿಹಾರ ಮಾಡಲಿಕ್ಕೆ ಪ್ರಯತ್ನಗಳು ಮಾಡೋದು ಸಂಸದನ ಜವಾಬ್ದಾರಿ. ನನಗಿರುವಂಥ ಸಣ್ಣ ತೊಂದರೆ ಏನಂದರೆ, ಉಡುಪಿಯಿಂದ ಹೊರಟ್ರೆ ಚಿಕ್ಕಮಗಳೂರಿಗೆ ಬರಲಿಕ್ಕೆ ನಿನ್ನೆ 5:15 ಗಂಟೆ ಆಯಿತು, ಹೋಗ್ಲಿಕ್ಕೆ ಎಷ್ಟೇ ಹೋಗ್ತದೆ ಅಂದರೆ ಹೌದು, 5:15 ಗಂಟೆ ದಾರಿ ಪ್ರಯಾಣ, ಇಲ್ಲೊಂದು 4-5 ಗಂಟೆ ಇಲ್ಲಿ ಬೇರೆ ಬೇರೆ ಇಲಾಖೆಗಳ ಪ್ರಗತಿ ಪರಿಶೀಲನೆ ಮಾಡಿ ಸಂಜೆ ಹೋಗುವ ತಡ ಆದ್ರೆ ಅಡ್ಡಿಲ್ಲ, ಮತ್ತೆ 5 ಗಂಟೆ ಈಗ ರಸ್ತೆ ಈಗ ಆಗಿರೋದ್ರಿಂದ ಇಲ್ಲದೇ ಇದ್ರೆ 4-4.15 ಗಂಟೆ ಅಂತ ಆಗ್ಬೋದು ಏನೋ.
ಒಂದು ಕಡೆ ಮಲೆನಾಡು, ಇನ್ನೊಂದು ಕಡೆ ಕರಾವಳಿ, ಇನ್ನೊಂದು ಕಡೆ ಘಾಟಿ ಭಾಗ.
ಈ ದಾರಿಯಲ್ಲಿ ಏನಾಗುತ್ತೆ ಅಂದರೆ, ಬರ್ತಾ ಇರುವಾಗ ಎಲ್ಲಾದರೂ ಮೊಬೈಲ್ ಸಿಕ್ಕಿದ್ರೆ ನಾನು ಬೇರೆ ಕೆಲಸಗಳನ್ನು ಮಾಡ್ತಾ ಬರ್ಬೋದು, ನಮ್ಮ ಇಲಾಖೆದು ಇನ್ನೊಂದು ಮತ್ತೊಂದೆಲ್ಲ. ಒಂದು 2-3 ಗಂಟೆಗಳ ಕಾಲ ನೆಟ್ವರ್ಕೇ ಸಿಗೋದಿಲ್ಲ. ಇದೆಲ್ಲ ಮಧ್ಯೆ, ಇದೆಲ್ಲರ ಮಧ್ಯೆ ನಾವೆಲ್ಲ ಕೆಲಸಗಳು ಮಾಡಬೇಕಾಗತ್ತೆ. ನನಗನ್ಸುತ್ತೆ ನಾನು ನನ್ನ ಜವಾಬ್ದಾರಿಯನ್ನು ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದವನು, ತಾಲೂಕು ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದವನು, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದವನು. ಕರ್ನಾಟಕ ರಾಜ್ಯದಲ್ಲಿ ನನ್ನ ಪಾರ್ಟಿ ನನಗೆ 3 ಸಾರಿ ಕ್ಯಾಬಿನೆಟ್ ಮಂತ್ರಿ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು.
ಎರಡು ಸಾರಿ ವಿರೋಧ ಪಕ್ಷ ನಾಯಕನಾಗಿದ್ದೆ. ಕೆಳಮನೆಯಲ್ಲಿ ಯಡಿಯೂರಪ್ಪ ಇದ್ದರು, ಮೇಲ್ಮನೆಯಲ್ಲಿ ನಾನಿದ್ದೆ. ಕೆಳಮನೆಯಲ್ಲಿ ಸಿದ್ದರಾಮಯ್ಯ ಇದ್ದರು, ಮೇಲ್ಮನೆಯಲ್ಲಿ ನಾನಿದ್ದೆ. ಎರಡು ಸಾರಿ ವಿರೋಧ ಪಕ್ಷ ನಾಯಕನಾಗಿದ್ದೆ. ನನ್ನ ಕೆಲಸವನ್ನು ನನ್ನ ಇತಿಮಿತಿಯೊಳಗೆ ನನ್ನ ಶಕ್ತಿ ಅನುಸಾರ ನಿಷ್ಠೆಯಿಂದ ಮಾಡಿದ್ದೇನೆ ಅಂತ ವಿಶ್ವಾಸಗಳನ್ನು ಹೊಂದಿದ್ದೆ ನಾನು. ಸಂಸದನಾಗಿ ಕೂಡ ಜನರ ಬೇಕು ಬೇಡಗಳ ಬಗ್ಗೆ ನಾನು ಗಮನ ಕೊಡ್ತೇನೆ, ಕಡತಗಳನ್ನು ಹಿಂಬಾಲಿಸ್ತೇನೆ. ಡಿಲ್ಲಿ ಹೋದಾಗ ಯಾರ್ಯಾರು ಭೇಟಿ ಮಾಡಬೇಕು ಅವ್ರನ್ನ ಭೇಟಿ ಮಾಡ್ತೇನೆ. ನನ್ನದೇ ರೂಲಿಂಗ್ ಪಾರ್ಟಿ ಸರ್ಕಾರ ಇರೋದ್ರಿಂದ ಅಲ್ಲಿರುವಂಥ ಮಂತ್ರಿಗಳನ್ನ ಭೇಟಿ ಮಾಡಲಿಕ್ಕೆ ನನಗೆ ಹೆಚ್ಚು ಸಹಾಯ ಆಗುತ್ತೆ. ಇದೆಲ್ಲವನ್ನು ಇಟ್ಕೊಂಡು ಪ್ರಾಸೆಸ್ಸಲ್ಲಿ ನಾವು ಎಲ್ಲಿ ಯಾವ ಯೋಜನೆಯನ್ನು ಜಾರಿಗೆ ಎಲ್ಲಿ ತಂದರೆ ಜನರಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನು ಮಾಡ್ತೇನೆ ಮತ್ತು ಪಾರದರ್ಶಕವಾಗಿ ಕೆಲಸ ಮಾಡ್ತೇನೆ, ಜನರ ವಿಶ್ವಾಸ ಗಳಿಸ್ತೇನೆ ಅನ್ನುವಂಥ ವಿಶ್ವಾಸ ನಾನು ಹೊಂದಿದ್ದೇನೆ.
ಸರ್, ಕೊನೆಯದಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಇಲ್ಲಿನ ಮತದಾರರಿಗಾಗಿರ್ಬೋದು, ಸಾರ್ವಜನಿಕರಿಗೆ, ಅದರಲ್ಲೂ ಪ್ರಮುಖವಾಗಿ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ತುಂಬ ಚರ್ಚೆ ಇರೋದು ಆ ಕರಾವಳಿಯ ಜಿಲ್ಲೆಗಳಲ್ಲಿ ಮೀನುಗಾರಿಕೆ ಬಗ್ಗೆ.
ಎಸ್.
ಮೀನುಗಾರಿಕೆ ಬಗ್ಗೆ ಹೊಸ ಯೋಜನೆಗಳನ್ನು ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರದ ಮತ್ಸ್ಯ ಸಂಪದ ಯೋಜನೆಯನ್ನು ಜಾರಿಗೆ ತಂದಾಗ ಅದರ ಅನುಷ್ಠಾನದಲ್ಲಿ ಆಗಬಹುದಾದಂಥ ದೂರಗಾಮಿ ಯೋಜನೆಯನ್ನು ಯೋಚನೆ ಮಾಡ್ತೇವೆ. ಇನ್ನೊಂದು 25 ವರ್ಷಗಳ ವ್ಯಾಪ್ತಿಯ ನಂತರ, 25 ವರ್ಷಗಳ ನಂತರ ಮೀನುಗಾರಿಕೆ ಹೇಗಿರಬೇಕು ಅನ್ನೋದಕ್ಕೆ ಇವತ್ತು ಬುನಾದಿ ಆಗ್ತಾ ಇದ್ದೇವೆ. ಆ ಕಷ್ಟಪಟ್ಟು ದುಡಿತಾ ಇರುವಂಥ, ಸಮುದ್ರದ ಅಲೆಗಳಲ್ಲಿರುವಂಥ ಬದುಕ್ತಾ ಇರುವಂಥ ನಿಜವಾದ ಮೀನುಗಾರರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಏನೇನು ಸಹಾಯ ಮಾಡ್ಬೋದು ಅಂತಲೂ ಯೋಚನೆ ಮಾಡ್ತೇವೆ. ಇದು ಮೀನುಗಾರಿಕೆ ಬಗ್ಗೆ ಆಗುತ್ತೆ. ಇಲ್ಲಿ ನಿಮ್ಮ ಕಾಫಿ ಬೆಳೆಗಾರರ ಬಗ್ಗೆ, ಅಡಿಕೆ ಬೆಳೆಗಾರರ ಬಗ್ಗೆ, ಮೆಣಸು ಬೆಳೆಯೋರ ಬಗ್ಗೆ, ಈ ಬಕರ್ ಹುಕ್ಕುಮ್ ಅಂತೀವಿ, ನಿಮ್ಮಲ್ಲಿ ಏನು ಹೇಳ್ತೀವಿ, ನಮ್ಮಲ್ಲಿ ಕುಮ್ಕಿ ಅಂತೀವಿ ನಾವು, ಆ ಕುಮ್ಕಿ ಬೆಳೆಗಾರರ ಬಗ್ಗೆ, ಎಲ್ಲಕ್ಕಿಂತ ಹೆಚ್ಚಾಗಿ ರೈತರನ್ನು ಒಕ್ಕಲೆಬ್ಬಿಸುವಂಥ ಕೆಟ್ಟ ಪರಂಪರೆ ಬಗ್ಗೆ ಗಟ್ಟಿಯಾದ ನಿಲುವನ್ನು ನಾವು ಹೊಂದಿಬಿಡ್ತೇವೆ.
ಎಸ್.
ಅದರಲ್ಲಿ ಯಾವ ದಾಕ್ಷಿಣ್ಯ ಕೂಡ ಇಲ್ಲ. ಇದು ರಾಜಕೀಯೇತರವಾದಂಥ ಹೋರಾಟ ಆಗಬೇಕು. ಅನಿವಾರ್ಯ ಆದರೆ ರಾಜಕಾರಣದ ಹೋರಾಟ ಆದರೂ ಕೂಡ ನಾವು ರೆಡಿ ಇದ್ದೇವೆ. ರೈತರನ್ನು ಮುಟ್ಲಿಕ್ಕೆ ಬಿಡಬಾರ್ದು ಅಂತ ನಮ್ಮ ತೀರ್ಮಾನ ಇದೆ. ಸುಮ್ಮನೆ ಪ್ರಚಾರ ಮಾಡ್ತಾಯಿದ್ರೆ, ಭಾಷಣ ಮಾಡ್ತಾಯಿದ್ರೆ ಒಂದು ಭಾಗ ಅಲ್ಲ ಅಂತೇಳಿ ನಾನು ಹೇಳಿಲ್ಲ, ಯಾರು ಮಾಡಿದರು.
ಎಸ್.
ಆದರೆ ರೈತರ ಪರವಾಗಿ ಗಟ್ಟಿ ನಿಲ್ಲುವಾಗ ನಾವೆಲ್ಲ ಒಟ್ಟಾಗಿ ನಿಂತರೆ ಒಳ್ಳೆಯದು ಅನ್ನುವಂಥ ಭಾವನೆಯನ್ನು ನಾನು ಹೊಂದಿದ್ದೆ. ಈ ಹಿನ್ನೆಲೆಯಲ್ಲಿ ಎರಡೂ ಪ್ರದೇಶಗಳ ಅನುಭವ ನನಗಿದೆ. ನಾನು ಕೆಲಸ ಮಾಡಿದ ಅನುಭವದಲ್ಲಿ, ನಾನು ರೈತಾಪಿ ವರ್ಗದ ಮಧ್ಯೆ ಓಡಾಟ ಮಾಡಿದ ಅನುಭವದಲ್ಲಿ, ನಾನು ಮೀನುಗಾರರ ಮಧ್ಯೆ ಓಡಾಟ ಮಾಡಿದ ಅನುಭವದಲ್ಲಿ, ಸಾಮಾನ್ಯ ಬಡವರ ಮಧ್ಯೆ ಓಡಾಟ ಮಾಡಿದಲ್ಲಿ, ಯಾವುದೋ ನಿಮ್ಮ ಕಳಸದಿಂದ ಒಂದಷ್ಟು ಜನ ಪರಿಶಿಷ್ಟ ಪಂಗಡದವ್ರು ಬರ್ತಾರೆ, ಅವ್ರು ಹೇಳ್ತಾರೆ ನಮ್ಮಲ್ಲೊಂದು 75 ಕುಟುಂಬ ಇದೆ, ಎಲ್ಲವೂ ಸರಿ ಇದೆ, ಆ ನಮ್ಗೆ ಹಕ್ಕುಪತ್ರಗಳು ಸಿಗ್ತಾ ಇಲ್ಲ ಅಂತೇಳಿ. ಅದಕ್ಕೆ ಕಾರಣ ಅವರೇ ಇವರ ಮತ್ತೊಬ್ಬರು ಅಂತೇಳಿ ಹುಡುಕ್ತಾ ಇರುವುದು ನನ್ನ ಕ್ರಮ ಅಲ್ಲ.
ಆ ಸಮಸ್ಯೆಗೆ ಪರಿಹಾರವನ್ನು ಕೊಡುವಂಥದ್ದು ಬಹುಮುಖ್ಯ.
ಆ ಸಮಸ್ಯೆಗೆ ಜಿಲ್ಲಾಧಿಕಾರಿಯವರ ಮೂಲಕ ಅಲ್ಲಿರುವ MLA ಅವರು ಇದ್ದರೆ ಅವ್ರ ಜೊತೆಲೂ ಮಾತಾಡ್ತೇನೆ, ಯಾರು MLA ಅವರು ಇದ್ದರೂ ಕೂಡ ಅವ್ರ ಜೊತೆ ಮಾತಾಡ್ತೇನೆ, MLC ಇದ್ದರೆ ಅವ್ರ ಜೊತೆಲೂ ಮಾತಾಡ್ತೇನೆ. ನನಗೆ ಇದರಲ್ಲಿ ಯಾವ ಸಂಕೋಚ ಕೂಡ ಇಲ್ಲ. ಹಾಗಾಗಿ ಒಟ್ಟಾರೆ ಆ ಬಡವರಿಗೆ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಒಬ್ಬ ಸಂಸದನಾಗಿ ನನ್ನ ಪ್ರಯತ್ನ ಏನು ಅಷ್ಟನ್ನು ಪ್ರಾಮಾಣಿಕವಾಗಿ ಮಾಡಬೇಕಂತ ಯೋಚನೆ ಮಾಡಿದ್ದೇನೆ. ನನಗನ್ಸುತ್ತೆ ಎರಡೂ ಜಿಲ್ಲೆಗಳಲ್ಲಿ ಒಟ್ಟಾರೆ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಪರಿಣಾಮಕಾರಿಯಾಗಿ ಜನ ಏನು ಆಶೀರ್ವಾದ ಮಾಡಿದ್ದಾರೆ, ಆ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂಥ ಮಾನಸಿಕತೆ ನಾನು ಹೊಂದಿದ್ದೆ. ಬೇಕಾದ ಅನುಭವ ಮತ್ತು ಶಕ್ತಿ ಕೂಡ ನನಗಿದೆ. ನಾನು ಮಾದರಿಯಾಗಿ ಕೆಲಸ ಮಾಡ್ತೇನೆ.
ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಒತ್ತುವರಿ ತೆರವಿನ ವಿಚಾರದಿಂದ ರೈತರಿಗಾಗಿರುವ ತೊಂದರೆಗಳಾಗಿರ್ಬೋದು, ಅಡಿಕೆ ಬೆಲೆಯು ದಿನದಿಂದ ದಿನಕ್ಕೆ ಕುಸಿತಾ ಇರುವಂತಹ ವಿಚಾರ ಆಗಿರ್ಬೋದು, ಹಾಗೆ PM ಏನು ವಿಶ್ವಕರ್ಮ ಯೋಜನೆ ಆಗಿರ್ಬೋದು, ಹಾಗೆ BSNL ಸಮಸ್ಯೆ ಆಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ಉದ್ಯೋಗ ಸೃಷ್ಟಿ ವಿಚಾರ ಆಗಿರ್ಬೋದು, ಹಾಗೆ ಮೀನುಗಾರಿಕೆ ಬಗ್ಗೆ ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ ಸರ್, ಧನ್ಯವಾದ.
ನೋಡಿದ್ರೆ ವೀಕ್ಷಕರೇ, ಇದು ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಸಚಿವರು ಹಾಗೂ ಕರ್ನಾಟಕ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರಾಗಿರುವಂತಹ ಶ್ರೀಯುತ ಕೋಟಾ ಶ್ರೀನಿವಾಸ ಪೂಜಾರಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.